Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಇನ್ನು ವೀಕೆಂಡ್ ಎಪಿಸೋಡ್ ಅಂತ ಬಂದಾಗ ಲಾಸ್ಟ್ ಟೈಮ್ ನಾವು ಕೂಡ ಮಾತನಾಡ್ತಾ ಇದ್ವಿ, ಎಲ್ಲೋ ಒಂದು ಕಡೆ ಸುದೀಪ್ ಸರ್ ಕೊಟ್ಟಿರುವಂತಹ ಜಡ್ಜ್ಮೆಂಟ್ ಸರಿಯಾಗಿರ್ಲಿಲ್ವಾ ಅಂತ ಹೇಳಿ. ಅದೇ ನೆನ್ನೆಯ ಎಪಿಸೋಡ್ ಅಂತ ಹೇಳಿ ಬಂದಾಗ ಸುದೀಪ್ ಸರ್ ಅವರು ಅಶ್ವಿನಿಗೆ ಕೊಟ್ಟಂತಹ ಟಕ್ಕರ್ ಬಗ್ಗೆ ಎಲ್ಲರೂ ಮಾತನಾಡ್ತಾ ಇದ್ದಾರೆ, ಎಲ್ಲೋ ಒಂದು ಕಡೆ ಸುದೀಪ್ ಸರ್ಗೆ ಹೊಗಳ್ತಾ ಇದ್ದಾರೆ. ಹಾಗಾಗಿ ಆ ಒಂದು ವಿಚಾರದ ಕುರಿತಂತೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕಥೆ ನಮ್ಮ ಜೊತೆ. ನೆನೆಯ ವೀಕೆಂಡ್ ಎಪಿಸೋಡ್ನ ಕುರಿತಂತೆ ಹೈಲೈಟ್ಸ್ನ ಮಾತನಾಡ್ತಾ ಹೋಗೋಣ. ಹಾಗಾಗಿ ಮಾತನಾಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಕಲೀಗ್ಸ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡಿಬಿಡೋಣ. ಮೊದಲನೇದಾಗಿ hello ರಘುವೀರ್, welcome to the show. Hello Manju, welcome to the show. Hello sir, welcome to the show.
Hi madam, hi.
Yes Patil sir, ಮೊದಲನೇದಾಗಿ ನಿಮ್ಮಿಂದನೇ ಆರಂಭ ಮಾಡೋದು ಅಂತ ಹೇಳಿದ್ರೆ, ರೆಸ್ಪೆಕ್ಟ್ ಅನ್ನುವಂತಹ ಒಂದು ಪದಕ್ಕೆ ನಿನ್ನೆ ನಡೆದಿರುವಂತಹ ಎಪಿಸೋಡ್ನಲ್ಲಿ ಸುದೀಪ್ ಸರ್ ಒಂದು ವಿಶೇಷ ಅರ್ಥ ನೀಡಿದ್ರು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗೋದಿಲ್ಲ ಅನ್ಸುತ್ತೆ.
ಹ್ಞೂ ಹೌದು
ಯಾಕೆ ಅಂತ ಹೇಳಿದ್ರೆ ಅಶ್ವಿನಿ ಗೌಡ ಅವರಿಗೆ ಯಾವ ರೀತಿ ಕೌಂಟರ್ ಕೊಡಬೇಕು, ಯಾವ ರೀತಿ ಟಕ್ಕರ್ ಕೊಡಬೇಕು ಅಂತ ಒಂದು ಲಿಸ್ಟ್ ಮಾಡ್ಕೊಂಡು ಬಂದು ಬೈದಂಗಿತ್ತು. ಏನ್ ಹೇಳ್ತೀರಾ ಸರ್?
ಹೌದೌದು. ರೆಸ್ಪೆಕ್ಟ್ ಅನ್ನೋ ಪದಕ್ಕೆ ನಿನ್ನೆ ಸುದೀಪ್ ಅವ್ರಿಗೆ ರೆಸ್ಪೆಕ್ಟ್ ಜಾಸ್ತಿ ಸಿಕ್ತು ಅಂತ ಅನ್ಸುತ್ತೆ.
ಓಕೆ,
ಯಾಕೆ ಅಂತಂದರೆ ಐವತ್ತು ದಿನದಿಂದ ಕಾಯ್ತಾ ಇದ್ರು ನೋಡೋರೆಲ್ಲ, ಯಾವಾಗ ಅಶ್ವಿನಿ ಗೌಡ ಅವ್ರನ್ನ ಬೈತಾರೆ ಬೈತಾರೆ. ಯಾಕಂದರೆ ಪ್ರತಿದಿನವೂ ಎಲ್ಲರೂ ಅಂತ ಇದ್ರು, ಏ ಅಶ್ವಿನಿ ಗೌಡ ಅವ್ರಿಗೆ ಮತ್ತು ಜಾನ್ವಿಗೆ ಒಂದು ನ್ಯಾಯ, ಇನ್ನೊಬ್ರಿಗೆ ಒಂದು ನ್ಯಾಯ ಅಂತ.
ಹೌದು
ನಿನ್ನೆ ಎರಡು ತಾಸು ಕ್ಲಾಸ್ ತೊಗೊಂಡ್ರು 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 ಎಲ್ಲರೂ ಕೂಡ ಅಬ್ಬಾ ಈ ಕರೆಕ್ಟ್ ಮಾಡಿದ್ರು ನೋಡು, ಇದೇ ಟೋನಲ್ಲೇ ಮಾತಾಡಿದ್ದಾರೆ.
ಹೌದು,
ಒಂದೇನು ಅಂತಂದರೆ ಈ ವಾರ ಫುಲ್ ಏಕವಚನ, ಹೆಣ್ಮಕ್ಳಿಗೆ ಹಾಗೆ ಮಾತಾಡ್ತಾರೆ. ಆಮೇಲೆ ರಘು ಏಕವಚನ ಮಾತಾಡಿದಾರೆ ಅಂತ ಹೇಳಿ ಇವರು ಅದಕ್ಕಿಂತ ಜೋರಾಗಿ ಮಾತಾಡಿದ್ದು. ಆಮೇಲೆ ಉಳಿದವ್ರಿಗೆಲ್ಲ ಇವ್ರು ಏಕವಚನದಲ್ಲಿ ಮಾತಾಡ್ತಾರೆ, ಬಟ್ ಇವ್ರಿಗೆಲ್ಲರೂ ರೆಸ್ಪೆಕ್ಟ್ ಕೊಡಬೇಕು, ಅದೊಂಥರ ರಾಜ್ ದರ್ಬಾರ್ ಅಂತ ಇರುತ್ತಲ್ಲ, ಆ ಥರ ಅಶ್ವಿನಿ ಅವ್ರು ಮಾಡ್ತಾಯಿದ್ರು.
ಹ್ಮ್
ಬಟ್ ಇದಕ್ಕೆಲ್ಲ ಒಂದು ತಿಲಾಂಜಲಿ ಅಂತೂ ಖಂಡಿತವಾಗ್ಲೂ ಇಟ್ರು. ಪ್ರತಿ ವಾರ ಅನ್ಕೋತಾ ಇದ್ವಿ ಹಿಂಗೆ ಏನು ಸುದೀಪ್ ಸರ್ ಅಶ್ವಿನಿ ಅವರು ಬೇಯೋದೇ ಇಲ್ಲ ಅಂತ. ಅದು ವಾರ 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 ಅಂತ ಅಂದ್ಕೊಂಡು ಈ ವಾರ ಬಂತು. ಒಂದೇನು ಅಂತಂದರೆ ಈ ವಾರಕ್ಕೆ ಅಶ್ವಿನಿ ಅವರು ಪೂರ್ತಿ ಡಲ್ ಆಗಿಬಿಡ್ತಾರೆ, ಇನ್ನು ಮುಗೀತು, ಇನ್ನು ಯಾರೂ ಕೂಡ ಆ ಒಂದು ಅಗ್ರೆಸಿವ್ನೆಸ್ ನೋಡೋದಕ್ಕೆ ಸಿಗಲ್ಲ ಅಂತ ಅನ್ಕೋತೀನಿ.
ಹ್ಮ್
ಬಟ್ ನನಗೆ ಗೊತ್ತಿಲ್ಲ ಅದು ಮುಂದೆ ಏನಾಗುತ್ತೋ ಅಂತ ಹೇಳಿ.
ಓಕೆ,
ಸುದೀಪ್ ಸರ್ ನಿನ್ನೆ ನೀವು ಹೇಳ್ದಂಗೆ ಒಂದು ಲಿಸ್ಟ್ ಮಾಡ್ಕೊಂಡು ಬಂದಿದ್ರು.
ಹ್ಮ್
ಓಕೆ, ಇವರು ಅವಮಾನ ಅಂದಿದ್ದಾರೆ, ಇದಕ್ಕಿಷ್ಟು ಬೈಬೇಕು. ಓಕೆ, ರಘು ಜೊತೆ ಮಾತಾಡಿದ್ದಾರೆ, ಇದಕ್ಕಿಷ್ಟು ಬೈಬೇಕು. ಓಕೆ, ಇಲ್ಲಿ ಹೆಣ್ಮಕ್ಳ ಪರವಾಗಿ ಇವ್ರು ನಿಂತಿದ್ದೀನಿ ಅಂತ ಇದ್ದಾರೆ, ಅದಕ್ಕಿಷ್ಟು ಬೈಬೇಕು. ಅದೇ ಥರ ಇತ್ತು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ. ಬೇರೆ ಯಾರು ಮಾತಾಡಿಸಿದ್ರೋ ಇಲ್ಲೋ ನನಗೆ ಗೊತ್ತೇ ಇಲ್ಲ, ಬರೀ ಅಶ್ವಿನಿ ಫೋಕಸ್ ಇದ್ರು.
ಎಲ್ಲ ಸೈಲೆಂಟ್. ಹ್ಮ್
ಅಶ್ವಿನಿ ಅವ್ರ ಮುಖ ಹೇಗಾಗಿತ್ತು ಅಂತ, ಅಶ್ವಿನಿ ಅವ್ರಿಗೆ ಏನಿತ್ತು ಗೊತ್ತಾ, ಈ ಒಂದು ಆರಂಭ ಆದ ತಕ್ಷಣನೇ ಇವತ್ತೆಲ್ಲ ಇದೆ, ಎಲ್ಲರೂ ಬೈತಾರೆ ಇವರು ಹಾಗೆ ಹಿಂಗೆ ಅಂತ ಇತ್ತು.
ಹಾ
ಬಟ್ ಪಾಯಿಂಟ್ ಟು ಪಾಯಿಂಟ್ ಇಟ್ಟು ಅಶ್ವಿನಿ ಅವ್ರದ್ದು ಅವ್ರದ್ದು ಏನು ತಪ್ಪಿದೆ ಅಂತ ಹೇಳಿ ಅದನ್ನು ಹೇಳೋದಕ್ಕೆ ಪ್ರಯತ್ನ ಪಟ್ಟರು. ಹಾಗಂತ ಹೇಳಿ ಅಶ್ವಿನಿ ಅವ್ರದ್ದೇ ಎಲ್ಲ ತಪ್ಪು ಅಂತ ಸುದೀಪ್ ಸರ್ ಏನು ಹೇಳಿಲ್ಲ.
ಹೌದು.
ಅಲ್ಲಿ ಅವರು ಮೆನ್ಷನ್ ಮಾಡಿದ್ರು ತಪ್ಪುಗಳು ಯಾರ್ದಿದೆ ಅದನ್ನೆಲ್ಲ ತಿದ್ಕೊಂಡು ನಡೀರಿ, ನಿಮ್ಮದು ತಪ್ಪಿದೆ ನಿಮ್ಮದು ತಪ್ಪಿದೆ.
ಹ್ಮ್
ಅತಿ ಹೆಚ್ಚು ತಪ್ಪು ಕಾಣಿಸ್ತಾ ಇರೋದು ಅಶ್ವಿನಿ ಗೌಡ. ಯಾಕಂದರೆ ಆರಂಭ ಅನ್ನೋದು ನಿಮ್ಮಿಂದನೇ ಆಗಿದೆ ಅನ್ನೋದನ್ನು ಸುದೀಪ್ ಸರ್ ಅಲ್ಲಿ ಹೇಳಿದರು.
ಹ್ಮ್
ಅದರಿಂದ ಒಂದು ಸ್ವಲ್ಪ ನೋಡೋದ್ರಿಗಂತೂ ಖುಷಿ ಆಯಿತು. ಎರಡು ದಿನ ಖುಷಿ ಹೇಳ್ಬಿಡ್ತೀನಿ. ಒಂದು, ಮೊನ್ನೆ ಗಿಲ್ಲಿ ಏನಾದರೂ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಇತ್ತು, ಅವಾಗ ಏನು ಪಾಯಿಂಟ್ ಔಟ್ ಮಾಡಿ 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 ಗಿಲ್ಲಿ ಬೈದ್ನಲ್ಲ, ಅದು ಜನರಿಗೆ ಇಷ್ಟ ಆಯಿತು.
ಹಾ
ಅದ್ರ ಜೊತೆಗೆ ನಿನ್ನೆ ಎಪಿಸೋಡು ಖಂಡಿತವಾಗ್ಲೂ ಜನರಿಗೆ ಇಷ್ಟ ಆಗಿದೆ. ಸುದೀಪ್ ಸರ್ ಬಗ್ಗೆ ಇನ್ನೊಂದು ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿ ಆಯಿತು. ಯಾರಿಗೂ ಕೂಡ ಇಲ್ಲಿ ಭೇದ ಭಾವ ಮಾಡಲ್ಲ ಅನ್ನೋದು ಕೂಡ ನಿನ್ನೆ ಗೊತ್ತಾಯ್ತು.
ಓಕೆ ಸರ್, ಇನ್ನು ಮಂಜು, ನಿನ್ನೆ ಆ್ಯಕ್ಚುಲಿ ಅಶ್ವಿನಿ ಅವ್ರು ಏನೆಲ್ಲ ಮಾತನಾಡಿದ್ದಾರೆ ಅದ್ರದ್ದು ಒಂದು ಆಡಿಯೋ ಕ್ಲಿಪ್ ಕೂಡ ನಿನ್ನೆ ತೋರಿಸ್ಬಿಟ್ರು. ಸೊ ಎಲ್ಲೋ ಒಂದು ಕೌಂಟರ್ ಕೊಡುವಂಥ ಕೆಲಸ ಮಾಡಿದ್ರು. ಆದರೆ ಆ ಟೈಮ್ನಲ್ಲೂ ಕೂಡ ಅಶ್ವಿನಿ ಗೌಡ ಅವರು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಏನು ಹೇಳ್ತೀರಾ?
ರೆಸ್ಪೆಕ್ಟ್ ಅನ್ನೋದು ಹೇಳಿದ್ರು ಅಂದರೆ ಪದೇ ಪದೇ ಹೇಳ್ತಾ ಇದ್ರು ಸುದೀಪ್ ಸರ್, ಬುಡ ಬುಡ ಬುಡದಿಂದ ಬರ್ತೀನಿ ಬುಡದಿಂದ ಬರ್ತೀನಿ ಅಂತ.
ಹ್ಮ್
ಸೊ ಬುಡದಿಂದನೇ ಬಂದರು ನಿನ್ನೆ.
ಹ್ಮ್
ಸೊ ಹೆಂಗೆ ಅಂದರೆ ಎಲ್ಲಿ ಸ್ಟಾರ್ಟ್ ಆಯಿತು, ಯಾರಿಗೆ ಸ್ಟಾರ್ಟ್ ಮಾಡಿದ್ರಿ ನೀವು, ಎಲ್ಲಿ ಎಂಡ್ ಮಾಡಿದ್ರಿ? ನೀವು ಸ್ಟಾರ್ಟ್ ಮಾಡಿದ್ರೆ ಎಂಡ್ ಮಾಡೋಕ್ಕೆ ಬರೋದೇ ಇಲ್ಲ ನಿಮಗೆ, ಬರೀ ಸ್ಟಾರ್ಟಲ್ಲೇ ಇರ್ತೀರಾ.
ಹೌದು. ಹ್ಮ್
ಸೊ ನೀವು ತಾಳ್ಮೆನ ಈಗ ಏನಾದ್ರೂ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಯಾರಾದರೂ ಮನೇಲೊಳಗೆ ಯಾರಾದರೂ ಏನು ಹೇಳಿದ್ರೆ ಅದನ್ನು ಕೂಲಾಗಿ ತೊಗೊಳೋದೇ ಇಲ್ಲ, ಅಗ್ರೆಸಿವ್ ಆಗಿ ವಾಪಸ್ ಕೊ ಟಕ್ಕರ್ ಕೊಡ್ತಾರೆ.
ಹ್ಮ್
ಸೊ ಅವಾಗ ಆಪೋಸಿಟ್ ಇಂಥವ್ರಿಗೆ ನೀವು ಎಂಥರೇ ಆಗಿರಿ, ತಾಳ್ಮೆಗಿರೋ ವ್ಯಕ್ತಿನೂ ಆಗಲಿ ಅಗ್ರೆಸಿವ್ ಆಗ್ತಾರೆ. ನೋಡಿ, ನಾನು ಬಂದಾಗಿಂದ ವೈಟ್ ಕಾರ್ಡ್ ಎಂಟ್ರಿಯಿಂದ ರಘುನ ತುಂಬ ತಾಳ್ಮೆಯಿಂದ ನೋಡಿದೆ.
ಹ್ಮ್
ಸೊ ಮೊನ್ನೆ ಅವ್ರು ಕೊಟ್ಟಿರೋ ಟಕ್ಕರ್ಗೆ ಇವ್ರು ವಾಪಸ್ ಕೊಟ್ಟರು. ಅದಾದ್ಮೇಲೆ ಅವ್ರು ಸೈಲೆಂಟ್ ಆದರು, ಸಮಾಧಾನ ಮಾಡಿದ್ರು ಮನೆಯವರು. ಅದಾದ್ಮೇಲೆ ಅವರು ಹೊರಗಡೆ ಚೀರಾಡಿ ತೂರಾಡಿ ಏನು ಬಿಗ್ ಬಾಸ್ನೇ ಉಲ್ಟಾ ಪಲ್ಟಾ ಮಾಡ್ಬಿಡ್ತೀನಿ ಅನ್ನೋ ಥರ, ಬಾಗಿಲು ತೆಗೀರಿ ನಾನು ಹೋಗ್ಬಿಡ್ತೀನಿ ಅನ್ನೋ ಥರ ಮಾತಾಡಿದ್ರು. ಸೊ ಅದಕ್ಕೆ ಇದು ಬಿಗ್ ಬಾಸ್ ರೂಲ್ಸ್ ಇಲ್ಲ, ಅದನ್ನ ತಟ್ಟಿ ಹೇಳಿದ್ರು ಅಶ್ವಿನಿ ಗೌಡ ಅವ್ರಿಗೆ ಸುದೀಪ್ ಸರ್.
ಹ್ಮ್
ಮತ್ತು ಇನ್ನೊಂದು ಏನು ಅಂತಂದರೆ, ಸೊ ಅವ್ರು ಮಾಡಿದ್ದೆಲ್ಲನೂ ಸರಿ ಸಮರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಏನು ಅದೇ ಹೇಳ್ತಾರೆ, women card women card women card ಅಂತ.
ಹೌದು.
ಅಂದರೆ ಹೆಣ್ಮಕ್ಳಿಗೆ ಯೂಸ್ ರೆಸ್ಪೆಕ್ಟ್ ಕೊಡಬೇಕು, ಕೊಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಇಂಡಿಯಾ ಅಂತಂದರೆ ವುಮೆನ್ಗೆ ಯೂಸ್ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಅದು ಆ ಮನೇಲಿ ನಡೆಯೋಲ್ಲ ಅನ್ಸುತ್ತೆ. ಯಾಕೆ ನಡೆಯಲ್ಲ ಅಂತಂದರೆ ರೆಸ್ಪೆಕ್ಟ್ ನಡೆಯಲ್ಲ, ಈಕ್ವಲ್ ಇರ್ತಿ.
ನಾವು ಯಾವ ರೀತಿ ಇರ್ತೀವೋ ಆಗ ಒಂದು ಆ ರೆಸ್ಪೆಕ್ಟ್ ನಮಗೆ ಖಂಡಿತ ಸಿಗತ್ತೆ.
ಹೌದು ಹೌದು, give respect and take respect ಅಂತಾರಲ್ವಾ.
ಹ್ಮ್
So ಕೊಡೋದು ಗೊತ್ತಿರಬೇಕು, ತಗೊಳ್ಳೋದು ಗೊತ್ತಿರಬೇಕು.
ಹ್ಮ್
ಅವರಿಗೆ ಕೊಡೋದು ಮಾತ್ರ ಗೊತ್ತಿಲ್ಲ, ತಗೊಳ್ಳೋದು ಮಾತ್ರ ಗೊತ್ತು.
ಹ್ಮ್
ಅಂದರೆ ಅಶ್ವಿನಿ ಗೌಡ ಅವರೇ ಅಂತಾನೆ ಕರಿಬೇಕಂತೆ ಅವ್ರಿಗೆ. ಯಾಕಂದರೆ ಅವ್ರ ಅಪ್ಪ ಅಮ್ಮ ಹೆಸರಿಟ್ಟಿರೋದು ಅಶ್ವಿನಿ ಗೌಡ ಅಂತ. ಸೊ ಅದ್ರ ಅವರೇ ಅನ್ನೋದು ಸೇರಿಸ್ಕೊಂಡ್ಬಿಟ್ಟಿದ್ದಾರೆ ಅವರು, ಅಂದರೆ ನಾಮಕರಣ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಸೊ ಅದು ಕೆಲವು ಕೆಲವೊಂದು ಬಾರಿ ಕನ್ವರ್ಸೇಷನ್ ಆಗೋ ಟೈಮಲ್ಲಿ ಅಶ್ವಿನಿ ಅವರೇ ಅಂತ ಬರುತ್ತೆ, ಅಶ್ವಿನಿ ಗೌಡ ಅಂತ ಬರುತ್ತೆ, ಅಶ್ವಿನಿ ಅಂತಲೂ ಬರುತ್ತೆ. ಸೊ ಅಶ್ವಿನಿ ಅಂದಾಗ ಏನು ಮಾತಾಡದೇ ಇರೋರು ಇದು ಮಾಡಿದಾಗ, ಯಾರೋ ಅಪೋನೆಂಟು ಐಪ್ ಆದಾಗ ಇವರು ಅಶ್ವಿನಿ ಗೌಡ ಅನ್ಬೇಕು ಅವರೇ ಅನ್ಬೇಕು ಅನ್ನೋದು ಎಷ್ಟು ನ್ಯಾಯ?
ಹೌದು. ಹ್ಮ್
ಅದು ನನ್ನ ಕ ನನ್ನ ಪ್ರಕಾರ ತಪ್ಪು.
ಓಕೆ ರಘುವೀರ್, ಇನ್ನು ಒಂದು ಎಕ್ಸಾಂಪಲ್ ತಗೊಳ್ತಾರೆ. ಕ್ವಶನ್ ಪೇಪರ್ ಅಂತ ಬಂದಾಗ ಕ್ವಶನ್ಸ್ ಯಾವತ್ತೂ ತಪ್ಪಾಗೋದಿಲ್ಲ, ಆದರೆ ಉತ್ತರ ಮಾತ್ರ ರಾಂಗ್ ಆಗತ್ತೆ ಅಂತ ಹೇಳಿ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಆ, ಅದೇ ಹೇಳಿದ್ರು ನಿನ್ನೆ ಸುದೀಪ್ ಸರ್, ಯಾವ ರೀತಿ ಅವ್ರು ಏನು ಜನಗಳಿಗೆ ಉತ್ತರ ಕೊಡಬೇಕಿತ್ತಲ್ಲ, ರೆಸ್ಪೆಕ್ಟ್ ಅನ್ನೋದು ಕೊಡೋದಲ್ಲ ತಗೊಳ್ಳೋದು ಅಂತ.
ಹ್ಮ್
ಅದು ಯಾವ ರೀತಿ ಅಂದ್ರೆ, ಈಗ ನೀವು ಯಾವ ರೀತಿ ಯಾರಿಗೆ ರೆಸ್ಪೆಕ್ಟ್ ಕೊಡ್ತೀರಾ ಅದೇ ರಿಟರ್ನ್ ಆಗಿ ನಿಮ್ಗೆ ವಾಪಸ್ ಬರುತ್ತೆ ಅನ್ನೋದನ್ನ ಎತ್ತಿ ಹೇಳ್ತಾರೆ.
ಹ್ಮ್
ಅಲ್ಲಿ ಅಶ್ವಿನಿ ಗೌಡ ಅವರು ಮೊದಲೇ ವೀಕಿಂದನೂ ನಾವು ನೋಡ್ಕೊಂಡು ಬರ್ತಾ ಇದೀವಿ. ಮೊದಲೇ ವೀಕ್ ಅಂದ್ರೆ ನಾವು ಏನು ರಕ್ಷಿತಾ ಅವ್ರ ಮೇಲೆ ತೀರಾವಾಗಿ ಅವರು ಏನು ಕ್ಯಾರೆಕ್ಟರ್ ಅಸಾಸಿನೇಷನ್ ಆಗಿರ್ಲಿ, ಅವ್ರಿಗೆ ಮಾತಾಡ್ಸಿರೋದು, ಇವರೇ ಸ್ಟಾರ್ಟ್ ಮಾಡಿರೋದೇ ಇವರು. ಯಾವಳೆ ನೀನು ಅಂತ ಹೇಳಿ ಅದು ಎದ್ದು ಬಂದಿರೋದು, ಆ ನೈಟ್ ಒಂದು ಸಿಚುವೇಶನ್ ಅಲ್ಲಿ ಬೆಡ್ರೂಮಲ್ಲಿ ಆಗಿತ್ತಲ್ಲ, ಆ ಜಗಳದಿಂದ ಜನರಿಗೂ ಎಲ್ಲೋ ಒಂದ್ ಕಡೆ ಅದು ನೋವಿತ್ತು, ಯಾಕೆ ಈ ರೀತಿ ಮಾತಾಡ್ತಿದ್ರು. ರಕ್ಷಿತಾ ಪರವಾಗೂ ಸಾಕಷ್ಟು ಜನ ಧ್ವನಿ ಎತ್ತಿದ್ರು, ಅಶ್ವಿನಿ ಅವರು ಯಾಕೆ ಈ ರೀತಿ ಮಾತಾಡಿದ್ರು ಅಂತ. ಅಲ್ಲಿ ಅವರಿಗೆ ಕ್ಲಾಸ್ಗಳು ಬಂದಿದ್ವು, ಅಲ್ಲಿಗೆ ಅವರಿಗೆ ಹೇಳಿದ್ರು ರಕ್ಷಿತಾ ಅವರಿಗೆ, ನೀವು ಮತ್ತೆ ಸೇರಿ ಟಾರ್ಗೆಟ್ ಮಾಡಿರೋದಕ್ಕೆ ಈ ರೀತಿ ಆಗಿರೋದು, ಆ ರೀತಿಗಳೆಲ್ಲ ಕ್ಲಾಸ್ ಸಿಕ್ಕಿದ್ರು ಸಹಿತ ಅವ್ರು ಎಲ್ಲೊಂದ್ ಕಡೆ ತಿದ್ಕೊಂಡಿರ್ಲಿಲ್ಲ.
ಹ್ಮ್ ಹ್ಮ್
ತಿದ್ಕೊಂಡಿಲ್ದೆ ಕಾರಣಕ್ಕೆ ಮತ್ತು ಅದನ್ನೇ ಅವರು ಮುಂದುವರ್ಸ್ಕೊಂಡು ಬಂದು ಕೊನೆಯಲ್ಲಿ ಅವರಿಗೆ ಅದೊಂದು ದಿವಸ ತಿರುಗಿ ಬೀಳುತ್ತೆ.
ಹ್ಮ್
ಎಲ್ಲಿ ಇವರೇ ಯಾರಿಗೂ ರೆಸ್ಪೆಕ್ಟ್ ಕೊಡ್ತಾ ಇರಲಿಲ್ಲ, ಇವರಿಗೆ ಎಕ್ಸ್ಪೆಕ್ಟ್ ಇವ್ರ ಎಕ್ಸ್ಪೆಕ್ಟೇಷನ್ ಇತ್ತು ಬೇರೆಯವರು ಇವರಿಗೆ ಕೊಡ್ಬೇಕಂತ, ಇವ್ರು ಮಾತ್ರ ಯಾರಿಗೆ ಬೇಕಾದ್ರೂ ಹೋಗೇ ಬಾರೆ ಅಂತ ಹೇಳೋದು. ಅಲ್ಲಿ ಸಿಕ್ಕಾಪಟ್ಟೆ ಸಲ ಅಲ್ಲೇ ಆಡಿಯೋ ಕ್ಲಿಪ್ ಸಹಿತ ಅವ್ರಿಗೆ ತೋರಿಸ್ಬಿಟ್ರು, ಇವ್ರು ಯಾವ ರೀತಿ ಮಾತಾಡಿದ್ರು, ಅವ್ರಿಗೆ ಯಾವ ರೀತಿ ಮಾತುಗಳು ಬಂದಿದ್ವು ಎಲ್ಲ ಅವರೇ ನೋಡಿದ್ರು.
ಹೌದು. ಹ್ಮ್
ಆದ್ರೂ ಅವರೆಲ್ಲೊಂದ್ ಕಡೆ ಅಲ್ಲಿ ಅದನ್ನ ಒಪ್ಕೊಳಕ್ ರೆಡಿನೇ ಇಲ್ಲ. ಇನ್ನೂ ಮೇಲೂ ತಿದ್ಕೊಳ್ಳೋ ಅಂತ ಸೂಚನೆನೂ ನಮ್ಗೆಲ್ಲೂ ಕಾಣ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಅಷ್ಟು ಕ್ಲಾಸ್ ಬರ್ತಾ ಇದ್ರು ಸಹಿತ ಅವರು ನಾನು ಮಾಡಿರೋದು ಸರಿ ಆ ಒಂದು ಮೂಮೆಂಟ್ ಅಲ್ಲಿ
ಹ್ಮ್ ಅಗ್ರಿ ಮಾಡ್ಕೊಳಕ್ ಅವ್ರು ರೆಡಿ ಇರಲಿಲ್ಲ.
ನಿನ್ನೆ ಅವ್ರು
ರೆಡಿ ಇರ್ಲಿಲ್ಲ,
ಹ್ಮ್ ಹೌದು.
ತಪ್ಪಾಯ್ತು ಅಂತ ಒಪ್ಕೊಂಡೇ ಇಲ್ಲ.
ಹೌದು ಹೌದು ಸರ್, ಹೌದು
ಒಪ್ಕೊಂಡೇ ಇಲ್ಲ. ಹೌದು
ನಾನು ಈಗಲೂ ಅದಕ್ಕೆ ಸ್ಟ್ಯಾಂಡ್ ಆಗಿ ನಿಂತ್ಕೋತೀನಿ.
ಹ್ಮ್
ಹೌದು
ಈಗಲೂ ಅವ್ರು ರಘು ಮಾಡಿದ್ದೆ ತಪ್ಪು, ಗಿಲ್ಲಿ ಮಾಡಿದ ತಪ್ಪು, ಹ್ಞೂ ನಾನು ಹೇಳಿದ್ ಸರಿ, ಅಷ್ಟೆಲ್ಲ ಉಗಿತವ್ರೆ ಆದ್ರೂ
ನಾನು ಹೇಳಿದ್ದೇ ಸರಿ ಅಂತ ಹೇಳಿದ್ರು. ಹ್ಮ್
ಹೌದು
ಕೂಡ ಒಪ್ಕೋತಾ ಇಲ್ಲ ಅಂದಾಗ ಇನ್ನು ಏನ್ ಹೇಳಕ್ಕಾಗತ್ತೆ.
ಹೌದು.
ಒಂದೇನು ಅಂತಂದ್ರೆ ಅಶ್ವಿನಿ ಗೌಡ ಅವರು ನನ್ನ ಸ್ಟ್ಯಾಂಡ್ ನಾನು ತಗೋಬೇಕು, ಇದು ಒಂದು ಅವ್ರ ತಲೆಯಲ್ಲಿದೆ.
ಹ್ಮ್
ಬಟ್ ಅದನ್ನ ಸುದೀಪ್ ಸರ್ ಹೇಳಿದ್ರು, ವುಮೆನ್ಸ್ ಕಾರ್ಡ್ನ ಇಲ್ಲಿ ಪ್ಲೇ ಮಾಡಬೇಡಿ, ಅದನ್ನ ತುಂಬಾ ನೀಟಾಗಿ ಹೇಳಿದ್ರು.
ಪ್ಲೇ ಮಾಡಬೇಡಿ. ಹ್ಮ್
ಯಾಕೆಂದ್ರೆ ವುಮೆನ್ಸ್ ಕಾರ್ಡ್ನ ಪ್ಲೇ ಮಾಡಿದ್ರೆ ಗಂಡು ಮಕ್ಕಳು ಒಂದ್ ಸ್ವಲ್ಪ ಹೆದರ್ ಬಿಡ್ತಾರೆ.
ಹ್ಮ್
ಓಕೆ, ಏ ಯಪ್ಪ ಇಲ್ಲಿ ಹೆಣ್ಮಕ್ಳಿಗೆ ಏನಾದರೂ ಅಂದೇನೋ, ಅದು ಹೊರಗಡೆ ಏನಾದರೂ ತಪ್ಪಾಗಿ ಕಾಣಿಸ್ತೇನೋ ಆ ಒಂದು ವಿಷಯಕ್ಕೆ. ನೋಡಿ, ರಘು ನಿನ್ನೆ ಅಲ್ಲಿ ಏಕವಚನದಲ್ಲಿ ಮಾತಾಡಿ ಅವ್ರಿಗೆ ಇನ್ನೂ ತುಂಬ ಬೈಯೋದು ಅದು ಇದು ಇತ್ತು. ಬಟ್ ಅವ್ರಿಗೆ ಗೊತ್ತಾಯ್ತು, ಓಕೆ ಇಲ್ಲಿ ಏನಾದರೂ ನಾನು ಬಾಯಿಗೆ ಬಾಯಿ ಕೊಟ್ಟರೆ ನನಗೆ ಇದು ಬುಡಕ್ಕೆ ಬರುತ್ತೆ ಅಂತ ಅವ್ರು ಒಳಗಡೆ ಹೋಗಿ ಸುಮ್ಮನೆ ಕೂತ್ಕೊಂಡ್ರು. ಅಲ್ಲಿ ಆ ಅಶ್ವಿನಿ ಗೌಡ ಅದನ್ನ ತುಂಬ ಹೈಪ್ ಆಗಿ ತೊಗೊಂಡ್ಬಿಟ್ರು, ಏ ಯಾವನೋ ನೀನು. ನೋಡಿ, ಅಲ್ಲಿ ಇದನ್ನೇ ಒಬ್ಬ ಗಂಡ್ಸ್ ಮಾಡಿದ್ರೆ, ಅಶ್ವಿನಿ ಗೌಡ
ಹ್ಮ್
ಹೌದು ಹೌದು ಹೌದು.
ವಿರುದ್ಧ ರಘುನೇ ಇದನ್ನ ಮಾಡಿದ್ರೆ ಹೆಂಗಾಗಿರ್ತಿತ್ತು?
ದೊಡ್ಡ ಇಶ್ಯೂ ಆಗ್ತದೆ. ಹೌದು
ಅಯ್ಯೋ,
ಹೊರಗೆ ಹಾಕ್ತಿದ್ರು ನನ್ನ ಪ್ರಕಾರ.
ಹೌದು.
ಹೌದು
ಈಗ ಲಾಸ್ಟ್ ಸೀಸನ್ ಅಲ್ಲಿ ಒಬ್ರು ನಾವು ಲಾಯರ್ ಜಗದೀಶ್ ಅವ್ರನ್ನ ಹೊರಗೆ ಹಾಕಿದ್ರು,
ಹೌದೌದು ಹೌದು ಸರ್, ಹೌದು.
ಹೌದು ಮಾತಾಡಿರೋದಕ್ಕೆ
ಹಿಂಗೆ ಇವ್ರನ್ನೇ ಹೊರಗೆ ಹಾಕ್ಬಿಡ್ತಿದ್ರು. ಬಟ್ ನೋಡಿ, ಅಲ್ಲಿ ಅಶ್ವಿನಿ ಮಾಡಿದ ಕಾರಣಕ್ಕಾಗಿ ಅದೆಲ್ಲ ಮುಚ್ಚೋಯ್ತು.
ಹ್ಮ್
ಅದಕ್ಕೆ ಹೇಳಿದ್ದು ವುಮೆನ್ಸ್ ಕಾರ್ಡ್ನ ಪ್ಲೇ ಮಾಡಬೇಡಿ ಅಂತ. ನಿನ್ನೆ ಸುದೀಪ್ ಸರ್ ತಲೆಯಲ್ಲಿ ಇದ್ದಿದ್ದು ಒಂದೇ, ಈ ಒಂದು ವಾರ ಎಪಿಸೋಡ್ ಏನು ನೋಡಿ ಬಂದಿದ್ದಾರೆ, ಅವ್ರಿಗೆ ಎದ್ದು ಕಾಣಿಸಿದ್ದೆ ಅಶ್ವಿನಿ ಅವ್ರು ಮಾಡಿದಂತಹ ಎಲ್ಲ ತಪ್ಪುಗಳು.
ಹ್ಮ್ ಅಶ್ವಿನಿ.
ಆ ತಪ್ಪುಗಳನ್ನ ಮಾಡಿ ಅದನ್ನ ಸಮರ್ಥನೆ ಮಾಡಿಕೊಂಡು ಇನ್ನೊಬ್ರಿಗೆ ಹೇಳ್ತಾ ಇದ್ದಾರೆ, ಅವ್ರು ತಪ್ಪು ಮಾಡಿದಕ್ಕೆ ನಾನು ಎದ್ದೆ, ಅವರೇ ತಪ್ಪು ಮಾಡಿದ್ದು, ನಾನು ತುಂಬಾ ಒಳ್ಳೆಯವಳು, ಇದನ್ನ ಪೋರ್ಟ್ರೇಟ್ ಮಾಡೋದಕ್ಕೆ ಪ್ರಯತ್ನ ಪಟ್ರಲ್ಲ, ಅದಕ್ಕೆ ಸುದೀಪ್ ಸರ್ ಅವರಿಗೆ ಜಾಸ್ತಿ ಏನು ಕೋಪ ಬಂದಿತ್ತು.
ಹೌದು. ಹ್ಮ್ ಹೌದು. ಹ್ಮ್ ಕ್ಲಾಸ್ ತಗೊಂಡ್ರು. ಹ್ಮ್
ಇದೆಲ್ಲದರ ನಡುವೆ ಉಪವಾಸದ್ದು, ಉಪವಾಸ ಮಾಡಿ ನೀವು ಬಿಗ್ ಬಾಸ್ನ ಬ್ಲ್ಯಾಕ್ ಮೇಲ್ ಮಾಡ್ತೀರಿ ಅಂದ್ರೆ ಇನ್ನೂ ಎಷ್ಟು ಉರಿಯೋದ?
ಹೌದು
ರೂಲ್ಸ್ ಪ್ರಕಾರನೇ ಇದೆ ಉಪವಾಸ ಮಾಡು ಅಥವಾ ಏನೂ ತಿಂದೇ ಇರಬಾರ್ದು ಹಾಗೆ ಹೀಗೆ ಅಂತ ಹೇಳಿ ತನ್ನ ತಪ್ಪನ್ನ ತಾವೇ ಇಟ್ಕೊಂಡು ಉಪವಾಸ ಮಾಡಿ ಬಿಗ್ ಬಾಸ್ ಬರಬೇಕು ಅಂತ ಹೇಳಿ ಕೊನೆ ಪಾಪ ಬಿಗ್ ಬಾಸ್ ಬಂದರು, ಏ ಊಟ ಮಾಡಮ್ಮ.
ಹಾ
ಮತ್ತು ಆ ಒಂದು ಇದ್ರಲ್ಲಿ ನೋಡಿ ಬಿಗ್ ಬಾಸ್ ಜಾಸ್ತಿ ಏನೂ ಹೇಳಿಲ್ಲ ಅವರು, ಏನು ಹೇಳಿದ್ದನ್ನು ಕಟ್ ಮಾಡಿದಾರೆ ನಂಗೆ ಗೊತ್ತಿಲ್ಲ. ಅವ್ರು ಹೇಳಿದ್ದು ಓಕೆ, ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ನೋಡಿ, ಸ್ಪರ್ಧೆ ಅಂದರೆ ಇರೋದೇ ಹಾಗೆ ಹೀಗೆ ಅಂತ. ಅವ್ರಿಗೂ ಗೊತ್ತಿತ್ತು ಒಂದು ಸ್ವಲ್ಪ ತಪ್ಪಿದೆ, ನಿಮ್ಗೆ ಶನಿವಾರ ಇದೆ ಅಂತ ಹೇಳಿ. ಬಟ್ ಸುದೀಪ್ ಸರ್ ಅವರು ಆರಂಭದಿಂದನೂ ಕೊನೆವರೆಗೂ ಮಾತನಾಡಿದಂಥ ರೀತಿ ಇದೆಯಲ್ಲ, ಅದು ಅಶ್ವಿನಿ ಗೌಡ ಅವ್ರದ್ದೇ ತಪ್ಪಿದೆ ಅನ್ನೋದನ್ನ ಎದ್ದು ತೋರಿಸ್ತು ನಿನ್ನೆ.
ಹೌದು. ಓಕೆ, ಇನ್ನೊಂದ್ ಕಡೆ ಮಂಜು ಅಶ್ವಿನಿದು ಮ್ಯಾಟ್ರ್ ಒಂದ್ ಕಡೆ ಆದ್ರೆ, ಇನ್ನು ಕಿಚ್ಚನ ಚಪ್ಪಾಳೆ ಬಂದಿರುವಂತದ್ದು ರಕ್ಷಿತಾ ಶೆಟ್ಟಿ ಅವರಿಗೆ. ಸೊ ಏನ್ ಹೇಳ್ತೀರಾ ಅಂತ?
ಸೊ ನಾನು ಗೆಸ್ ಮಾಡ್ತಾ ಇದ್ದೆ, ಅವ್ರು ಅಲ್ಲಲ್ಲಲ್ಲಿ ಸ್ಟ್ಯಾಂಡ್ ತಗೊಳ್ತಾ ಇದ್ರು. ಅಂದರೆ ತೆರೆ ಹಿಂದೆ ಅಂತಂದರೆ ಅಶ್ವಿನಿ ಗೌಡ ಮುಂದೆ ಮಾತಾಡಲಿಲ್ಲ, ಇಲ್ಲ ನೀವು ಮಾತಾಡಿದ ತಪ್ಪು, ಗೇಮಲ್ಲಿ ಫೈನ್ ಇದು ಟಾಸ್ಕ್ ಅಂತ ಬಂದಾಗ ನೀವು ಅಲ್ಲಿ ಆ ಥರ ಮಾತಾಡಿದ್ರಿ, ಆಯಿತು ಹೋಗ್ಲಿ, ಸಾರಿ ಕೇಳಿ, ಒಂದು ಒಂದು ಸಾರಿ ಕೇಳಿ, ಒಂದು ಊಟದ ವಿಚಾರ ಆಗಿರ್ಬೋದು, ಮತ್ತು ರಘು ಆಗಿರ್ಬೋದು, ಗಿಲ್ಲಿಗಾಗಿರ್ಬೋದು, ಏನೋ ಏನಾದರೂ ತಪ್ಪು ಮಾಡಿದರೆ ಸಾರಿ ಕೇಳಿ, ಏನು ತಪ್ಪಾಗಲ್ಲ ನೀವು ಸಾರಿ ಕೇಳಿ ಅಂತ ಅಂದಾಗ ಸೊ ಅದೆಲ್ಲ ಒಂದು ಕಡೆ ಪ್ಲಸ್ ಆಯಿತು.
ಹ್ಮ್
ಇನ್ನೊಂದು ಕಡೆ ಹೋದ ವಾರ ಅವ್ರಿಗೆ ಬೈದಿದ್ರು, ನೀವು ತಿದ್ಕೋಬೇಕು, ನನ್ನ ವಾಯ್ಸ್ ಚೇಂಜ್ ಆಗುತ್ತೆ, ನಾನು ನಗೋದು ಎರಡು ರೀತಿ ಇರುತ್ತೆ.
ಹ್ಮ್
ಸೊ ಆ ಒಂದು ಕನ್ವರ್ಸೇಷನ್ ಆದಾಗ ಸೊ ಎಲ್ಲೋ ಒಂದು ಕಡೆ ಅವರು ನಮ್ಮ ಪಾಡಿ ನಾವು ಇರೋಣಪ್ಪ, ನಮ್ಮ ಯಾರ್ದು ಯಾರ್ದು ಯಾರಿಗೂ ನಾನು ಓವರ್ ಥಿಂಕಿಂಗ್ ಮಾಡಿ ಅವ್ರಿಗೆ ಹೀಯಾಳ್ಸೋದು ಬೇಡ, ಗುಂಪುಗಾರಿಕೆ ಮಾಡಿ ಅವ್ರನ್ನ ಕೆಳಗಿಡೋದು ಬೇಡ, ಸೊ ಅಲ್ಲಿ ಆಗೋ ಟಾಸ್ಕ್ನ ನಾನು ಕೆಡ್ಸೋದು ಬೇಡ ಅನ್ನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ಈ ಸಲ ಗೇಮ್ ಆಡಿದ್ರು. ಗೇಮ್ದು ಒಂದು ಮತ್ತು ಸ್ಟ್ಯಾಂಡ್ ತಗೊಂಡಿದ್ದು ಒಂದು, ಇವೆರಡು ಇವೆರಡಕ್ಕೋಸ್ಕರ ಅವ್ರು ಚಪ್ ಕಿಚ್ಚನ ಚಪ್ಪಾಳೆ ಕೊಟ್ಟರು.
ಹ್ಮ್
ಸೊ ಅದು ಎಲ್ಲೋ ಒಂದು ಕಡೆ ನನಗೂ ಬೆಟ್ರ್ ಅಂತು ನಾನು ಅನ್ಕ ಅನ್ಕಂಡೆ ರಾಶಿಕಾಗ ಏನಾದರೂ ಬರ್ಬೋದು ಅಂತ.
ಹ್ಮ್
ಸೊ ಅದು ರಕ್ಷಿತಾಗೋಯ್ತು. ಸೊ ಎಲ್ಲೋ ಒಂದು ಕಡೆ ಒಂದು ಕಡೆ ಎಲ್ಲೋ ಹ್ಯಾಪಿ ಆಯಿತು.
ಓಕೆ, ಸೊ ಅಶ್ವಿನಿ ಗೌಡ ಅವರಿಗೆ ಒಂದ್ ಕಡೆ ಸುದೀಪ್ ಸರ್ ಕ್ಲಾಸ್ ತಗೊಳ್ತಾ ಇದ್ರು, ಹಾಗೆ ಅಶ್ವಿನಿ ಗೌಡ ರಕ್ಷಿತಾ ಅಂತ ಬಂದಾಗ ಏನೆಲ್ಲ ಡೇ ಒನ್ ಇಂದ ಇನ್ಸಲ್ಟ್ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿತ್ತು. ಅದೇ ಮೂಮೆಂಟ್ ಅಲ್ಲಿ ಅವ್ರಿಗೆ ಕಿಚ್ಚನ್ ಚಪ್ಪಾಳೆ ಬಂದಿರೋದ್ರಿಂದ ನಿಮ್ಗೆ ಏನ್ ಅನ್ನಿಸ್ತು?
ಹಾ, ಅದೇ ಈಗ ಸರ್ ಅದೇ ಹೇಳ್ತಿದ್ರಲ್ಲ, ಈಗ ವುಮೆನ್ ಕಾರ್ಡ್ ಅಂತ ಏನ್ ಪ್ಲೇ ಮಾಡ್ತಾ ಇದ್ರಲ್ಲ, ಅಲ್ಲಿ ಆಕ್ಚುಲಿ ವುಮೆನ್ ಕಾರ್ಡ್ ಅಂತ ಪ್ಲೇ ಮಾಡೋದೇ ಇದೆ ಇದ್ದಿದ್ರೆ ಅದನ್ನ ರಕ್ಷಿತಾ ಮಾಡ್ಬೋದಿತ್ತು. ಅವರಿಗೆ ಸಾಕಷ್ಟು ಚಾನ್ಸ್ಗಳಿದ್ವು.
ಹ್ಮ್
ಅಂದ್ರೆ ಅವರಿಗೆ ಅವ್ರ ಬಟ್ಟೆ ವಿಚಾರ ಮಾತಾಡಿರೋದಾಗಿರ್ಬೋದು, ಅಥವಾ ಅವ್ರ ಮೇಲೆ ಕೈ ಹಿಡ್ಕೊಂಡು ಮಾತಾಡ್ತೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ.
ಹೌದು. ಹ್ಮ್
ಇವೆಲ್ಲ ಅವ್ರ ಹೆಣ್ಣು ಹುಡುಗಿಗೆ ಆಗಿರೋದು ಅನ್ಯಾಯ. ಇದು ಯಾರಿಂದ ಆಗಿದೆ? ಅಶ್ವಿನಿ ಗೌಡ ಅವರಿಂದನೇ ಆಗಿದೆ.
ಹ್ಮ್
ಅಶ್ವಿನಿ ಗೌಡ ಅವರು ಈ ರೀತಿ ಒಂದು ಹೆಣ್ಣಿನ ಮೇಲೆ ಏನು ಸ್ಟ್ಯಾಂಡ್ ತಗೊಳ್ತಾರೆ, ನಾನು ಹೆಣ್ಣಿನ ಹುಡುಗಿರ್ ಪರ ನಿಲ್ತೀನಿ, ಒಂದು ಹೆಣ್ಣಿಗೆ ಅವಮಾನ ಆಗ್ತಿದೆ ಅನ್ನೋದು ಇವ್ರ ಬಾಯಿಂದನೇ ಆಗಿದೆ. ಇವ್ರ ಬಾಯಿಂದ ಆಗಿದೆ ಕೂಡ, ಇವರಿಂದನೇ ಆಗಿದ್ರು ಅದು ಎಷ್ಟು ಕೆಳಮಟ್ಟದಲ್ಲಾಗಿತ್ತು. ಆ ಒಂದು ದೃಷ್ಟಿಯಲ್ಲಿ ಇವರು ಮಾತ್ರ ಸುಮ್ಮನೆ ಬಾಯಲ್ಲಿ ಮಾತ್ರ ನಾನು ಅವ್ರ ಪರ ಹೋರಾಟ ಮಾಡ್ತೀನಿ, ಇಲ್ಲಿ ಹೋರಾಟ ಮಾಡ್ತೀನಿ ಅನ್ನೋದಕ್ಕಿಂತ ಒಂದು ಹೆಣ್ಣಿಗೆ ಇವರಿಂದನೇ ಅನ್ಯಾಯ ಆಗಿದೆ. ಅನ್ಯಾಯ ಆದ್ಮೇಲೂ ಕೂಡ ಅದನ್ನ ಸರಿಯಾಗಿ ತಿದ್ಕೊಂಡು ನಡಿ ನಡಿಲೂ ಇಲ್ಲ. ಈಗ ಕ್ಲಾಸ್ಗಳು ಬಂತು ಅವರಿಗೆ, ಸಿಕ್ಕಾಪಟ್ಟೆ ಕ್ಲಾಸ್ಗಳು ಬಂದಿದ್ವು, ಅದನ್ನ ಸಹಿತ ಅವರು ಸರಿಯಾಗಿ ತಿಳ್ಕೊಂಡು ಅವ್ರ ಆಟನ ಸರಿಪಡಿಸ್ಕೊಂಡಿಲ್ಲ. ಅದ್ರ ರೀತಿನೇ ಮತ್ತು ಅದೇ ಒಂದು ವೀಕಿಂದನೂ ಸರಿಯಾಗಿ ಈ ವಾರನೂ ಅದೇ ರೀತಿನೇ ನಡ್ಕೊಂಡು ಬಂದ್ರು, ತಮ್ಮ ಅವಮಾನ ಆಯಿತು ಅದು ಇದು ಅಂತ.
ಓಕೆ.
ಆ ಒಂದು ರೀತಿಲಿ ರಕ್ಷಿತಾ ಅವ್ರ ಆಟ ಚೆನ್ನಾಗಿನೇ ನಿಭಾಯಿಸಿದ್ರು. ಏನಂದ್ರೆ ರಕ್ಷಿತಾ ಅವರು ಅಶ್ವಿನಿ ಅವ್ರ ಜೊತೆ ಏನ್ ಮನಸ್ತಾಪಗಳು ಇದ್ರು ಸಹಿತ ಅವ್ರ ಟೀಮಲ್ಲೇ ಆಟ ಆಡ್ತಾರೆ, ಚೆನ್ನಾಗಿ ಅವ್ರ ಆಟನ ಆಡ್ತಾರೆ. ಅವ್ರು ಎರಡು ಟಾಸ್ಕ್ ಗೆಲ್ತಾರೆ ಅನ್ನೋಕೆ ಮೇನ್ ರೀಸನ್ ಕಾರಣನು ರಕ್ಷಿತಾ ಅವ್ರ
ಹೌದು ಹೌದು.
ಹ್ಮ್ ಹೌದು.
ಎಫರ್ಟು ಭಾಳ ಇತ್ತು. ಅದಕ್ಕೆ ರಕ್ಷಿತಾ ಶೆಟ್ಟಿ ಅವರಿಗೆ ಅವ್ರಿಗೆ ಏನೋ ಒಂದು ಚಾಲೆಂಜ್ ಹಾಕಿದ್ರಲ್ಲ, ನಾನು ನೂರು ಫಿಲ್ಮ್ ಮಾಡ್ತೀನಿ ಅದು ಎಲ್ಲ ಚಾಲೆಂಜ್ ಯೂಟ್ಯೂಬ್ ಚಾನಲ್ ಅವೆಲ್ಲ ಹೊರತುಪಡಿಸಿ ಅವ್ರ ಎದುರಿಗೆ ಕಿಚ್ಚನ ಚಪ್ಪಾಳೆ, ಅವ್ರಿಗೇನು ಅಶ್ವಿನಿ ಗೌಡ ಅವರಿಗೆ ಮೊದ್ಲಿಂದನೂ ಒಂದು ಇದೆ ನನಗೆ
ಹ್ಮ್
ಸೇಮ್.
ಕಿಚ್ಚನ ಚಪ್ಪಾಳೆ ಸಿಗಬೇಕು ಸಿಗಬೇಕು ಅಂತ. ಆದ್ರೆ ರಕ್ಷಿತಾ ಶೆಟ್ಟಿಗೆ ಅವ್ರಿಗೊಂದು ಸಿಕ್ಕಿದೆ.
ನಿನ್ನೆ ನೆಕ್ಸ್ಟ್ ಲೆವೆಲ್ ಕಿಚ್ಚನ
ಅಂದರೆ
ಹೌದು,
ಚಪ್ಪಾಳೆ ಸಿಗ್ತಾ ಅಂತ.
ಎಕ್ಸ್ಪೆಕ್ಟ್ ಏನು ಮಾಡ್ತೀವೋ ಅದು ಸಿಗಲ್ಲ, ಎಕ್ಸ್ಪೆಕ್ಟ್ ಮಾಡದೇ ಇರೋದು
ಹಾ
ಹ್ಮ್
ಟ್ರೈ ಅಲ್ಲಿ ಸಿಗುತ್ತೆ ಮನೆಯೊಳಗೆ.
ಹಾ ಹೌದು ಹೌದು.
ಓಕೆ.
ಸೊ
ಸೊ
ಆ ರೀತಿಲಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಸಿಕ್ಕಿರೋದು ಖುಷಿಯಾಗಿದೆ. ಮತ್ತೆ ಅಶ್ವಿನಿ ಗೌಡ ಅವರು ಆ ರಕ್ಷಿತಾ ಶೆಟ್ಟಿ ಅವ್ರು ನೋಡಿ ಆದ್ರೂ ಒಂದ್ ಸ್ವಲ್ಪ ತಿದ್ಕೊಂಡು ಮುನ್ನಡೆದ್ರೆ, ಯಾಕಂದ್ರೆ ಅವ್ರಿಗೂ ಒಂದು ಕ್ಲಾಸ್ ಸಿಕ್ಕಿತ್ತು, ರಕ್ಷಿತಾ ಶೆಟ್ಟಿ ಅವರಿಗೂ ಹಿಂದಿನ ವಾರದಲ್ಲಿ ಕ್ಲಾಸ್ ಸಿಕ್ಕಿತ್ತು, ಈಗ ಅಶ್ವಿನಿ ಗೌಡ ಅವರಿಗೂ ಒಂದು ಕ್ಲಾಸ್ ಸಿಕ್ಕಿದೆ.
ಹೌದು,
ಆ, ನೋಡ್ಬೇಕು.
ಇನ್ನಾದರೂ ನೆಕ್ಸ್ಟ್ ಅಲರ್ಟ್ ಆಗಬೇಕು.
ಹೌದು.
ಪಾಟೀಲ್ ಸರ್ ಹಾಗೆ ಇನ್ನೊಂದು ವಿ ಟಿ ಪ್ಲೇ ಮಾಡ್ತಾರೆ, ಅಂದರೆ ನಿಮ್ಮ ಒಂದು ಅಜೆಂಡಾನ ನಿಮ್ಮ ಪರ್ಸ್ಪೆಕ್ಟಿವ್ನ ಗೇಮ್ನಲ್ಲಿ ತೋರಿಸಿದ್ರೆ ಅದು ಯಾವ ರೀತಿ ಸೀರಿಯಸ್ ಆಗಿ ಅಟ್ಯಾಕ್ ಆಗುತ್ತೆ ಅನ್ನೋದಕ್ಕೆ ಒಂದು ವಿ ಟಿ ಕೂಡ ತೋರಿಸಿದ್ರು. ಏನು ಹೇಳ್ತೀರಾ?
ಹೌದೌದು, ಆ ಗೇಮಲ್ಲಿ ರಕ್ಷಿತಾ ಬಿಟ್ಟರೆ ಬೇರೆ ಯಾರೂ ಚೆನ್ನಾಗಿ ಆಡಿರಲಿಲ್ಲ.
ಹೌದು. ಹ್ಮ್ ಹ್ಮ್
ಅದನ್ನು ಕೂಡ ಸರ್ ಮೆನ್ಷನ್ ಮಾಡಿದರು. ಒಂದು ಗೇಮ್ ಅಂತ ಬಂದಾಗ ಹಿಂದಿನ ಒಂದು ದ್ವೇಷ ಇತ್ತಲ್ಲ, ಅದೇ ಎದ್ದು ಕಾಣಿಸ್ತಾ ಇತ್ತು ಅನ್ನೋದನ್ನ ತೋರಿಸ್ಬಿಟ್ರು.
ಹೌದು.
ಅದರಲ್ಲಿ ನಾನು ಆ್ಯಕ್ಚುಲಿ ಅವಾಗ ನೋಡಿದಾಗ ನಂಗೆ ಅರ್ಥ ಆಗಿರಲಿಲ್ಲ. ಈಗ ಸುದೀಪ್ ಸರ್ ಅದನ್ನು ವಿಟಿ ಪ್ಲೇ ಮಾಡಿದ್ರಲ್ಲ, ಅವಾಗ ಗೊತ್ತಾಗ್ತಿತ್ತು.
ಹಾಂ.
ಒಂದು ಕಡೆ ನೋಡಿ ಗಿಲ್ಲಿ ಮತ್ತು ಅಶ್ವಿನಿ ಅವರಿಬ್ರು ಗೇಮ್ ನೋಡ್ತಾನೆ ಇಲ್ಲ, ಇಬ್ರು ಜಗಳ ಆಡ್ತವ್ರೆ,
ಹ್ಮ್
ಹೌದೌದೌದು.
ಹ್ಮ್ ಹೌದು.
ಹ್ಮ್ ಹ್ಮ್
ಅದರಲ್ಲಿ ಏಕವಚನ ಜಗಳ. ಇಲ್ಲಿ ಅಶ್ವಿನಿ ಮತ್ತು ಇನ್ನೊಬ್ರು ರಾಶಿಕಾ
ಅಲ್ಲ ಸರ್, ರಾಶಿಕಾ ಮತ್ತೆ ಮತ್ತೆ
ರಾಶಿಕಾ.
ರಾಶಿಕಾ ಅವರಿಬ್ರು ಕೂಡ ಅವ್ರ ವೈಯಕ್ತಿಕ ಜಗಳ ನೋಡಿ ಅಲ್ಲಿ ಸುದೀಪ್ ಹೋಗಿದ್ದು, ಆಮೇಲೆ ನೀನು ಹಾಗೆ ಹೀಗೆ ಇವ್ರ ಜಗಳ.
ಹೌದೌದು.
ಆಮೇಲೆ ಇವರು ಡ್ರಮ್ ಹೊತ್ಕೊಂಡು ನಿಂತ್ಕೊಂಡವರು, ಏ ಅವ್ರ ಸೋಲಿ ಇವ್ರ ಸೋಲಿ ಅಂತ ಅದನ್ನ ಬಾಗಿಸ್ಕೊಂಡು ನಿಂತ್ಕೊಂಡಿದ್ದು.
ಹಾ ಹೌದು.
ಆಮೇಲೆ ತಲೆ ಕೆಟ್ಟು ಕಾವ್ಯ ಮತ್ತೆ ಇದು ಸ್ಪಂದನ ಅದನ್ನೆಲ್ಲ ಜಗ್ತಾ ಇರೋದು. ಒಂದು ಆಟಕ್ಕಂತೂ ಮಹತ್ವನೇ ಇಲ್ಲ, ಬಿಗ್ ಬಾಸ್ಗಂತೂ ಇವ್ರು ಮರ್ಯಾದೆನೂ ಕೊಡ್ತಾ ಇಲ್ಲ. ಈ ಕಡೆ ಕೂತ್ಕೊಂಡವರು ಜಗಳ ನೋಡ್ತಾವ್ರೆ, ಆ ಕಡೆ ಕೂತ್ಕೊಂಡವರು ಆ ಗೇಮ್ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಒಂದಂದ್ರೆ ಈ ಹನ್ನೆರಡು ಸೀಸನಲ್ಲಿ ಅದನ್ನೇ ಸುದೀಪ್ ಮೆನ್ಷನ್ ಮಾಡಿದ್ದು, ಸುದೀಪ್ ಅವರು ಇಷ್ಟು ಕೆಟ್ಟದಾಗ ಗೇಮ್ ಆಡಿದ್ದು ಇದೇ ಹನ್ನೆರಡನೇ ಸೀಸನ್.
ಗೇಮ್ ಆಡಿಲ್ಲ, ರೂಲ್ ಏನು ಅನ್ನೋದನ್ನೇ ಅರ್ಥ ಮಾಡ್ಕೋತಿಲ್ಲ ಅಂತ.
ಅರ್ಥನೇ ಆಗಲ್ಲ, ಅರ್ಥನೇ ಇದು ಒಂದೇ ಗೇಮ್ ಅಲ್ಲ, ಎಲ್ಲ ಗೇಮಲ್ಲೂ ಹೀಗೆ ಇವರು ಅದನ್ನ ಸರಿಯಾಗಿ ಓದಲ್ಲ, ಪ್ರತಿಯೊಂದು ಪಾಯಿಂಟ್ನು ಬರ್ತಿರ್ತಾರೆ.
ಹೌದು. ಹ್ಮ್
ಅಷ್ಟು ವರ್ಸ್ಟ್ ಆಗಿ ಅದನ್ನ ತಿಳ್ಕೊಂಡು ಆಮೇಲೆ ಸೊ ಏನು ಬಿಗ್ ಬಾಸಲ್ಲಿ ಎಂಟ್ರ್ ಆಗ್ತಾರೆ, ಹಿಂಗಲ್ಲ ಕಣ್ರೆ ಹಿಂಗಾಡ್ರು ಅಂತ ಹೇಳಿ ಅಷ್ಟ್ರ ಮಟ್ಟಿಗೆ ವರ್ಸ್ಟಾಗಿ ಆಡ್ತಾ ಇದ್ದಾರೆ.
ಹ್ಮ್
ತುಂಬ ಜನ ಅಂತ ಇದ್ದಾರೆ, ನಾವು kannada ಪಂಡಿತರು ಅನ್ನೋರು ತುಂಬ ಜನ ಇದ್ದಾರೆ, ನಾನು ತುಂಬ ಚೆನ್ನಾಗಿ ಓದ್ತೀನಿ ಅನ್ನೋರು ತುಂಬ ಜನ ಇದ್ದಾರೆ. ಇದೆಲ್ಲದರ ನಡುವೆ ಗೇಮ್ನ ಅರ್ಥ ಮಾಡ್ಕೊಳ್ತಾ ಇಲ್ಲಲ್ಲ, ಅದು ಒಂದು ಸ್ವಲ್ಪ ಬೇಜಾರು. ಅದಕ್ಕೆ ಒಂದು ಸ್ವಲ್ಪ ಸರಿಯಾಗಿ ಚಳಿ ಬಿಡಿಸಿದ್ದಾರೆ. ಇನ್ನು ನೆಕ್ಸ್ಟ್ ಗೇಮ್ ಬಂದಾಗ ಏನು ಮಾಡ್ತಾರೆ ಗೊತ್ತಾ, ಹದಿನೈದು ನಿಮಿಷ ಓದೋಕೆ ತಗೋತಾರೆ. ಇನ್ನು ಓದೋಣ ತಡಿಯಪ್ಪ, ಆಮೇಲೆ ಆಟ ಆಡೋಣ ಅಂತ ಹೇಳಿ.
ಆಮೇಲೆ ಆಟದ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಹ್ಮ್
ಬಟ್ ಅದು ಏನು ಗೊತ್ತಾ, ಬಿಗ್ ಬಾಸ್ ಮನೆಯಲ್ಲಿ ಆ ಹಳೆ ದ್ವೇಷ ಅನ್ನೋದು ಹಿಂದೆ ಬೆನ್ನಿಂದ ಇದ್ದಾಗ ಆ ವ್ಯಕ್ತಿ ಏನು ಚೆನ್ನಾಗಿ ಮಾಡ್ತಾ ಇದ್ರು ಕೂಡ ಅದನ್ನ ಪಾಯಿಂಟ್ ಔಟ್ ಮಾಡಲೇಬೇಕಾಗತ್ತೆ.
ಹ್ಮ್ ಹ್ಮ್
ಈಗ ನೀವು ಈ ವಾರ ಬೈದಿದ್ದೀರಲ್ವಾ ಅಶ್ವಿನಿ ಮೇಡಮ್ಗಾಯ್ತು, ಬೇರೆ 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 ಎಲ್ಲರಿಗೂ ಬೈದಿದ್ರಲ್ಲ, ನೆಕ್ಸ್ಟ್ ವೀಕ್ ಅವ್ರೇನು ಸುಧಾರಿಸ್ತಾರ?
ಹ್ಮ್ ಅದೇ ಸೇಮ್ ರಿಪಿಟೇಷನ್.
ಅದೇ ಗಿಲ್ಲಿ, ಅದೇ ಅಶ್ವಿನಿ, ಅದೇ ಇವರೆಲ್ಲರೂ, ಅದೇ ರಾಶಿಕಾ, ಅದೇ ಗೇಮ್ ಪ್ಲಾನು ಎಲ್ಲ ಇದೇ ಇರುತ್ತೆ.
ಅದೇ
ಬಟ್ ಒಂದು ಸ್ವಲ್ಪ ಏನು ಚೇಂಜ್ ಆಗತ್ತೆ ಅಂತಂದ್ರೆ ಒಂದು ಸ್ವಲ್ಪ ಮರ್ಯಾದೆ ವಿಷಯ ಚೇಂಜ್ ಆಗುತ್ತೆ.
<laughs> ಮಾತಾಡೋ ಮಾತಾಡೋದು
ರೀ ಅನ್ಬೋದು ಕೆಲವೊಬ್ರು, ಆ ಅಶ್ವಿನಿ ಅವರೇ ಅನ್ಬೋದು, ಇನ್ ಕೆಲವೊಬ್ರು ಗಿಲ್ಲಿ ಅವರೇ ಅನ್ಬೋದು, ಇಲ್ಲ ಏ ಗಿಲ್ಲಿ ಏ ಅಶ್ವಿನಿ ಅಂತಾನೆ ಹಿಂಗೆ ಹೋಗ್ಬೋದು. ಇದಿಷ್ಟು ಚೇಂಜ್ ಆಗತ್ತೆ ಬಿಟ್ರೆ ಬೇರೆ ಏನೂ ಇಲ್ಲ.
ಅದೇ.
ಸುದೀಪ್ ಸರ್ ಬಂದಾಗ ಯಾವ ಪರ್ಟಿಕ್ಯುಲರ್ ಹೇಳಿರ್ತಾರಲ್ಲ ಅದನ್ನ ಮಾತ್ರ ಚೇಂಜ್ ಮಾಡ್ಕೋತಾರೆ ಎಲ್ಲರೂ.
ಹ್ಮ್
ಅದನ್ನ ಬಿಟ್ಟು ಅದ್ರ ಪಕ್ಕ ಅದ್ರ ಪಕ್ಕ ನೋಡೋದೇ ಇಲ್ಲ. ನೋಡಿ, ರಾಶಿಕಾ ಅವ್ರ ವಿಷಯದಲ್ಲಿ ಲವ್ ವಿಷಯ ಚೇಂಜ್ ಮಾಡ್ಕೊಂಡ್ರು, ಅದಾದ ನಂತರ ಕಿರಿಕ್ ಮಾಡೋ ವಿಷಯ ಚೇಂಜ್ ಮಾಡ್ಕೊಂಡಿಲ್ಲ ಅವರು.
ಹ್ಮ್ ಹ್ಮ್
ಹೌದು.
ಆ ಲವ್ ವಿಷಯನ ಚೇಂಜ್ ಮಾಡ್ಕೊಂಡು ಸುಮ್ಮನಿದ್ರು. ಅದನ್ನು ಸುದೀಪ್ ಅವರು ಒಂದು ಸ್ವಲ್ಪ ಕ್ಲ್ಯಾಪ್ ಮುಖಾಂತರ ಹೇಳಿದ್ರು ಕೂಡ ಹೇಳಿದ್ರು, ನೋಡಿ ಅವ್ರಿಗೆ ನಾನು ಬೈದಿದ್ದೆ, ಅವ್ರು ಹಿಂಗೆ ಸುಧಾರಿಸ್ಕೊಂಡ್ರು ಅಂತ ಹೇಳಿ. ಅದನ್ನ ಬಿಟ್ರೆ ಅದು ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಮನೆ ಥರನೇ ಇರುತ್ತೆ, ಏನು ಚೇಂಜ್ ಆಗಲ್ಲ.
ಓಕೆ, ಇನ್ನೊಂದು ಕ್ವಶನ್ ಕೇಳ್ತಾರೆ ಮಂಜು, ಸುದೀಪ್ ಸರ್ ಆಕ್ಚುಲಿ ಜಾನ್ವಿ ಅವರಿಗೆ, ನೀವು ಒಳ್ಳೆ ಫಾಲೋಯರಾ ಫಾಲೋಯರಾ ಅಥವಾ ಇನ್ಫ್ಲೂಯೆನ್ಸರಾ ಅಂತ ಹೇಳಿ. ಅಂದ್ರೆ ಆ ಒಂದು ಕ್ವಶನ್ ಎಲ್ರಿಗೂ ಟಕ್ಕರ್ ಕೊಟ್ಟಂತೆ ಇತ್ತು, ಏನ್ ಹೇಳ್ತೀರಾ?
ಸೊ ಅವ್ರು ಹೇಳ್ತಾರೆ ನಾನು ಲೀಡ್ರು ಅಂತ ಹೇಳ್ತಾರೆ.
ಹಾ,
ಒತ್ತಿ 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 ಕೇಳ್ತಾರೆ, ಇಲ್ಲ ಆಮೇಲೆ ಸ್ವಲ್ಪ ಗೊತ್ತಾದ್ಮೇಲೆ ಅವ್ರು ಏನ್ ಮಾಡ್ತಾರೆ, ಸೈಲೆಂಟ್ ಆಗ್ತಾರೆ. ಸೊ ಹೌದು, ಯಾಕೆಂದ್ರೆ ಅಲ್ಲಿ ಬಂದಿರೋದು ನಾವು ಒಬ್ಬರೇ ಆಗಿ ಹೊರಗೆ ಹೋಗಿರ್ತೀವಿ, ಅಲ್ಲಾದ್ಮೇಲೆ ಫ್ರೆಂಡ್ಶಿಪ್ ಆಗುತ್ತೆ, ಬಾಂಡಿಂಗ್ ಬೆಳೆಯುತ್ತೆ, ಒಳ್ಳೆ ಫ್ರೆಂಡ್ಶಿಪ್ಪು ಹುಟ್ಟುತ್ತೆ, ಕೆಟ್ಟ ಫ್ರೆಂಡ್ಶಿಪ್ ಹುಟ್ಟುತ್ತೆ.
ನ್ಯೂಟ್ರಲ್ ಆಗ್ತಾರೆ. ಹೌದು. ಹ್ಮ್ ಹ್ಮ್
ಸೊ ಅಲ್ಲಿ ಆಪೋನೆಂಟ್ ಇರೋರ್ನ ನಾವು ವೈರಿಗಳಾಗಿ ನೋಡ್ಬೋದು, ಜೊತೆಗಿರೋರ್ನ ಸ್ನೇಹಿತರಾಗೂ ನೋಡ್ಬೋದು. ಸೊ ಅಲ್ಲಿ ಅಂತ ಬಂದಾಗ ಈ ಕ್ವಶನ್ನು ತುಂಬಾನೇ ಅಪ್ಲೈ ಆಗುತ್ತೆ ಎಲ್ಲರಿಗೂ. ಗಿಲ್ಲಿ ಕಾವ್ಯನ ಫಾಲೋ ಮಾಡೋದು, ಕಾವ್ಯ ಗಿಲ್ಲಿನ ಫಾಲೋ ಮಾಡೋದು, ಅಶ್ವಿನಿ ಗೌಡ ಜಾನ್ವಿ ಅವ್ರನ್ನ ಫಾಲೋ ಮಾಡೋದು. ಸೊ ಫಾಲೋಯಿಂಗು ಲೀಡರ್ಶಿಪ್ ಕ್ವಾಲಿಟಿ ಅಲ್ಲಿ ಯಾರಲ್ಲೂ ಇಲ್ಲ ನನ್ನ ಪ್ರಕಾರ ನೋಡಿದ್ರೆ.
ಹ್ಮ್
ಯಾಕೆ ಅಂತಂದರೆ ಲೀಡರ್ಶಿಪ್ ಅಂತಂದರೆ ಅಲ್ಲಿ ಗೇಮ್ ಆಡಬೇಕು, ಅಲ್ಲಿ ಫಾ ಗೇಮ್ ಆಡಿಸ್ಬೇಕು, ಮತ್ತು ಅಲ್ಲಿ ರೂಲ್ಸ್ಗಳನ್ನ ಫಾಲೋ ತಿಳ್ಕೊಬೇಕು. ರೂಲ್ಸ್ಗಳ ಬಗ್ಗೆ ಗೊತ್ತಿಲ್ಲದೆ ಇರೋರು ಅಲ್ಲಿ ಫಾಲೋಯರ್ ಆದರೂ ವೇಸ್ಟೇ, ಇನ್ಫ್ಲೂಯೆನ್ಸರ್ ಆದರೂ ವೇಸ್ಟೇ, ಇನ್ನೊಂದು ಮತ್ತೊಂದು ಮಗದೊಂದು ಎಲ್ಲ ವೇಸ್ಟೇ ಮೇಡಮ್.
ಓಕೆ, ಸೊ ರಘುವೀರ್, ಇನ್ನು ರಘು ಅಂತ ಬಂದಾಗ, ಕ್ಯಾಪ್ಟನ್ಸಿ ಅಂತ ಬಂದಾಗ ಫಾರ್ ಎಗ್ನೆಸ್ಟ್ ಅಂತ ಹೇಳಿ ಸಾಕಷ್ಟು ಚರ್ಚೆಗಳಾಯಿತು. ಸೊ ನಿಮಗೇನು ಅನ್ನಿಸ್ತು ಅವರ ಕ್ಯಾಪ್ಟನ್ಸಿ ಬಗ್ಗೆ?
ನನಗೆ ಇಲ್ಲಿಂದ ನೋಡ್ಬೇಕಾದ್ರೆ, ಒಬ್ಬ ನೋಡುಗನಾಗಿ ನೋಡ್ಬೇಕಾದ್ರೆ ಅಲ್ಲಿ ಬಿಗ್ ಬಾಸ್ ಅಲ್ಲಿ ನನಗೆ ರಘು ಕ್ಯಾಪ್ಟನ್ಸಿ ಬಹಳ ಚೆನ್ನಾಗಿ ಅನಿಸ್ತು. ಅಲ್ಲಿ ಅವರಿಗೆ ಅದು ಅನ್ಫೇರ್ ಅನ್ಸ ಅನ್ಸಿರ್ಬೋದು. ಎಲ್ಲೂ ನಮ್ಗೆಲ್ಲರೂ ನೋಡ್ಬೇಕಾದ್ರೆ ಅನ್ಫೇರ್ ಅಂತ ಅನ್ಸಿಲ್ಲ. ಅನ್ ಅನ್ಫೇರ್ ಅಂತ ಅನ್ಸಿದ್ರೆ ಜನರು ಅದಕ್ಕೆ ರಿಯಾಕ್ಟ್ ಮಾಡ್ತಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆನೇ ಚರ್ಚೆಗಳಾಗ್ತಿದ್ವು. ಅನ್ಫೇರ್ ಅಂತ ಎಲ್ಲೂ ಆಗಿಲ್ಲ. ಅಲ್ಲಿ ಇದ್ದಿದ್ದ ವಿಷಯನೇ ಹೇಳಿದ್ರು. ನಾವು ನೋಡ್ಬೇಕಾದ್ರೆ ಒಬ್ರು ಮಾತಾಡ್ಬೇಕಾದ್ರೆ ಏನ್ ಬೇಕಾದ್ರೂ ಹೇಳ್ಬೋದು. ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾ ಇರ್ಬೇಕಾದ್ರೆ ಗಿಲ್ಲಿ ಅವರು ಅಲ್ಲಿ ಧ್ರುವಂತ್ ಅವ್ರನ್ನ ಹೊಗಳ್ಬೋದು, ಅವ್ರ ಆಟದ ಮೇಲೆ ಅಪ್ರಿಷಿಯೇಟ್ ಮಾಡ್ಬೋದು, ಅಥವಾ ಅವರಿಗೆ ಏನಿತ್ತು ಅಲ್ಲಿಗೊಂದು ಅವಕಾಶ ಸಿಕ್ಕಿದೆ ಅಂದ್ಮೇಲೆ ಅದನ್ನ ಮಾತಾಡ್ಬೋದಿತ್ತು. ಅಲ್ಲಿ ಮಾತಾಡ್ಬೇಕಾದ್ರೆ ಅಶ್ವಿನಿ ಅವರು ಅಡ್ಡ ಬಂದು ಅಲ್ಲಿ ಮಾತನ್ನ ನಿಲ್ಸಿರ್ತಾರೆ. ಅಲ್ಲಿ ನಿಲ್ಸಿರೋದನ್ನೇ ವಿಷಯನ ಇಲ್ಲಿ ಅದೇ ದೊಡ್ಡ ಚರ್ಚೆ ಆಗಿರುತ್ತೆ. ಇಲ್ಲಿ ರಘು ಅವರು ಒಂಥರ ಸ್ಟ್ಯಾಂಡ್ ತಗೊಂಡಿರೋದು ರೀತಿ ತಪ್ಪಂತ ಧನುಷ್ ಅವರು ಒಂದು ರೀತಿಯಲ್ಲಿ ಹೇಳ್ತಾರೆ. ಅದು ಇಲ್ಲಿ ಕ್ಯಾಪ್ಟನ್ಸಿ ಮತ್ತೆ ಕ್ಯಾಪ್ಟನ್ಸಿಗೂ ಅದಕ್ಕೂ ಸಂಬಂಧನೇ ಇಲ್ಲ.
ಹ್ಮ್
ಕ್ಯಾಪ್ಟನ್ಸಿ ವಿಚಾರ ಅಂದ್ರೆ ಏನಿರುತ್ತೆ, ಉಸ್ತುವಾರಿನೂ ಅಲ್ಲಿ ಅವರಾಗಿರಲ್ಲ, ಅವರೆಲ್ಲ ಒಬ್ಬ ಕಂಟೆಸ್ಟೆಂಟ್ ಆಗಿ ಅಲ್ಲಿ ಅವ್ರ ಒಪಿನಿಯನ್ ಹೇಳ್ತಾರೆ. ಅಶ್ವಿನಿ ಅವ್ರು ಮಾಡಿರೋದು ತಪ್ಪ, ಯಾಕಂದ್ರೆ ಅಲ್ಲಿ ಗೊಂದಲಗಳಾಗಿದ್ವು, ಸಾಕಷ್ಟು ಗೊಂದಲಗಳಾಗಿದ್ವು, ಯಾರು ತಪ್ಪು ಯಾರು ಸರಿ. ಅಲ್ಲಿ ಗಿಲ್ಲಿ ಅವರಂತೂ ನಾನು ಅನೌನ್ಸೇ ಮಾಡಲ್ಲ ಅಂತ ಹೇಳಿ ಒಂದ್ ಕಡೆ ಹೋಗಿ ಕೂತ್ಕೊಂಡಿರ್ತಾರೆ. ಆ ಒಂದು ಸಿಚುವೇಶನ್ ಅಲ್ಲಿ ಯಾರೂ ಅಲ್ಲಿ ಸರಿಯಾದ ಒಪಿನಿಯನ್ ಕೊಡ್ತಾ ಇರ್ಲಿಲ್ಲ. ಅಲ್ಲಿ ರಘು ಅವರು ಒಂದು ಒಪಿನಿಯನ್ ಕೊಟ್ಟಿದ್ರು. ಕಂಟೆಸ್ಟೆಂಟ್ ಅವ್ರು ಕ್ಯಾಪ್ಟನ್ ಆಗಿ ನಾವು ನೋಡೋದು ಬೇಡ, ಒಬ್ಬ ಕಂಟೆಸ್ಟೆಂಟ್ ಆಗಿ ಒಳ್ಳೆ ನಿರ್ಧಾರನೇ ತಗೊಂಡಿದ್ರು.
ಹ್ಮ್
ಅದೇ ರೀತಿ ಮನೆ ಕೆಲಸನ ನಿಭಾಯಿಸೋದಾಗಿರ್ಲಿ, ಎಲ್ಲ ರೀತಿಯಲ್ಲೂ ಅವರು ಕ್ಯಾಪ್ಟನ್ಸಿ ಒಂದು ಒಳ್ಳೆ ರೀತಿಯಲ್ಲಿ ಕ್ಯಾಪ್ಟನ್ಸಿಯನ್ನ ನಡ್ಸ್ಕೊಂಡು ಹೋಗ್ತಾ ಇದ್ರು ಅವರು. ಮತ್ತೆ ಯಾರು ಅಲ್ಲಿ ಎರಡು ಒಂದ್ ಬಾರಿ ಕ್ಯಾಪ್ಟನ್ನೇ ಆಗಿಲ್ಲ, ಇವರು ಎರಡೆರಡು ಬಾರಿ ಕ್ಯಾಪ್ಟನ್ ಆಗಿದ್ದಾರೆ.
ಸೆಕೆಂಡ್ ಟೈಮ್. ಹ್ಮ್
ಆ ಒಂದು ರೀತಿಲಿ ಅವರು ಚೆನ್ನಾಗಿರೋ ಕ್ಯಾಪ್ಟನ್ಸಿಯನ್ನೇ ನಿಭಾಯಿಸಿ ಕೊಟ್ಕೊಂಡೋಗಿದ್ರು. ಆದ್ರೆ ಎಲ್ಲೊಂದ್ ಕಡೆ ಅವರಿಗೆ ಫೀಡ್ಬ್ಯಾಕ್ ಬಂದಿರೋದು ಸರಿ ಅನ್ಸ್ಲಿಲ್ಲ ನನಗೆ.
ಹ್ಮ್
ಇಲ್ಲಿಂದ ನೋಡ್ಬೇಕಾದ್ರೆ ಚೆನ್ನಾಗೇ ಮಾಡಿದ್ರು, ಅವ್ರಿಗೆ ಯಾಕೆ ಆ ರೀತಿ ಸಾಕಷ್ಟು ಜನ ನೆಗೆಟಿವ್ ಆಗಿ ಕೊಟ್ಟಿದ್ರು.
ಹ್ಮ್
ಹೊರಗಿಂದ ನೋಡೋರಿಗೆ ರಘು ಅವ್ರ ಕ್ಯಾಪ್ಟನ್ಸಿ ತುಂಬಾ ಇಷ್ಟ ಆಗಿದೆ ಅಂತ
ನಿಜ, ರಘು ಅವ್ರ ಕ್ಯಾಪ್ಟನ್ಸಿ ಬಗ್ಗೆ ಹೊರಗಡೆ ನೋಡೋರ್ಗೆ ಮಾತ್ರ
ಓಕೆ.
ಹೌದು
ಹ್ಮ್ ಹೌದು, ಆ ಒಂದು ಆಟಿಟ್ಯೂಡು ಇದೆ ಅವರಿಗೆ.
ತುಂಬ ಇಂಪ್ರೆಸಿವ್ ಆಗಿದೆ. ಯಾಕೆಂದರೆ ಹೌದು, ಆ ಕ್ಯಾಪ್ಟನ್ಸಿ ಗತ್ತು ಇದೆ ನೋಡಿ.
ಹೌದು. ಹ್ಮ್ ಗತ್ತಿದೆ. ಹೌದು
ಗಿಲ್ಲಿ ಅವ್ರು ತುಂಬ ಆಪ್ತರಲ್ವಾ, ಹಾಗಿದ್ರೆ ಗಿಲ್ಲಿನ ಆರಾಮಾಗಿ ಕೂರ್ಸಿ, ಏ ನೀ ಕುತ್ಕೊಳ್ಳ ಅವ್ರ ಕಡೆ ಕೆಲಸ ಮಾಡೋದು ಹೀಗೆ ಮಾಡ್ಬೋದಾಗಿತ್ತು.
ಹೌದು ಮಾಡ್ಬೋದಿತ್ತು.
ಬಟ್ ಆತ ಏನು ಮಾಡ್ದ ಅಂದರೆ, ಗಿಲ್ಲಿ ನೀನು ಮಾಡು ಅಂತ ಹೇಳಿ ಅವ್ರ ಬೆನ್ನೆ ಬಿದ್ದುಬಿಟ್ಟಿದ್ರು.
ಹೌದು.
ಅದಾದ ನಂತರ ಉಳ್ದವ್ರಿಗೆಲ್ಲ ಕೆಲಸ ಕೊಟ್ಟಿದ್ರು, ಉಳ್ದವ್ರೆಲ್ಲ ಕರೆಕ್ಟಾಗಿ ಮಾಡಿದ್ರು. ಅಶ್ವಿನಿ ಮಾಡಿಲ್ಲ ಅಂದ ತಕ್ಷಣ ಅಶ್ವಿನಿ ಅವ್ರನ್ನ ಹೋಗಿ ಕೇಳಿದ್ರು ಅವರು.
ಹ್ಮ್
ಬೇರೆಯವರಾದರೆ ಏ ಬಿಡ್ಮರೆ ಮಾಡಲ್ಲ ಅಂತ ಇದ್ರೆ ಯಾಕೆ ಕೇಳೋದು, ಈ ಭಾವನೆಯಲ್ಲಿ ಇರ್ತಿದ್ದು. ಬಟ್ ಹಂಗೆ ಇವ್ರು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಕೊಡ್ತಾ ಹೋದ್ರು.
ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು.
ಯಾಗ ಧನುಷ್ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಬಿಲೋ ಫಿಫ್ಟಿ ಅಂತೆ.
ಹ್ಮ್
ಇವ್ರ ಕಣ್ಣಲ್ಲಿ ಏನು ಬಿದ್ದಿತ್ತು ನನಗಂತೂ ಗೊತ್ತೇ ಇಲ್ಲ.
ಹೌದು
ಒಂದು ವಾರದಲ್ಲಿ ಅಂಥ ಕ್ಯಾಪ್ಟನ್ಸಿ ಯಾರು ಮಾಡ್ತಾರೆ?
ಹೌದು
ಹೌದು.
ನಿಜವಾಗ್ಲೂ ಒಬ್ಬ ಅಂಥ ದಡುಸಿ ಮನುಷ್ಯನ ಕಂಡ ತಕ್ಷಣ ಏ ಇವ್ನು ರಫ್ ಇದಾನಪ್ಪ, ಕೆಟ್ಟದಾಗ ಮಾತಾಡ್ತಾನೆ, ಹಾಗೀಗೆ ಹಿಂಗೆ ಅನ್ಕೋತೀವಿ. ಬಟ್ ರಘು ಅವ್ರು ನೋಡಿದ ತಕ್ಷಣ ಮಗು ಮನಸ್ಸದು.
ಹ್ಮ್
ಹೌದು
ಕೆಲಸ ಮಾಡಿಸೋದ್ರಲ್ಲೂ ಬೆಸ್ಟು, ಆಮೇಲೆ ಎಂಟರ್ಟೈನ್ಮೆಂಟ್ ಕೊಡೋದ್ರಲ್ಲೂ ಬೆಸ್ಟು.
ಸಾಫ್ಟ್ ನೇಚರ್.
ಆಮೇಲೆ ಗಿಲ್ಲಿ ಜೊತೆ ಆತನ ಬಿಹೇವಿಯರು, ಕಾವ್ಯ ಗಿಲ್ಲಿ ಜೋಡಿಗಿಂತನೂ ಈಗ ರಾಘು ಗಿಲ್ಲಿ ಜೋಡಿನೇ ಫೇಮಸ್ ಆಗಿಬಿಟ್ಟಿದೆ.
ತುಂಬಾ ಸರ್.
ಹೌದು
ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಸ್ ಅ ಟಾಸ್ಕ್ ಅಂತ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ರಾಘು ಹೇಳ್ತಾ ಇದ್ರು, ಆ ಟಾಸ್ಕನ್ನ ನೋಡ್ಕೊಂಡು ಅವ್ರು ಕೊಟ್ರು. ಆ ಟಾಸ್ಕಲ್ಲಿ ರಾಘುದ ಪಾತ್ರನೇ ಇಲ್ಲ,
ಹ್ಮ್
ಹೌದು
ಅಲ್ಲಿರೋದು ಅಶ್ವಿನಿ ಮತ್ತೆ ಮತ್ತೆ ಗಿಲ್ಲಿ ಅವರಿಬ್ರು ಮಾತಾಡಬೇಕು.
ಹ್ಮ್
ಇವ್ರು ಧನುಷ್ ಹೇಳ್ತಾರೆ ಇಲ್ಲ ಅವರು ಫೇವರ್ ಮಾಡಿದ್ರು ಅಂತ ಹೇಳಿ. ಫೇವರ್ ಮಾಡೋದ ಕಾರಣನೇ ಅಲ್ಲಿ ಫೇವರ್ ಮಾಡೋದಂತ ಅಲ್ಲ, ಅಲ್ಲಿ ಅಶ್ವಿನಿ ಕೂಡ ಅವ್ರ ಮಾತನ್ನ ನಿಲ್ಲಿಸಿದ್ರು, ಅದಕ್ಕೆ ಅವ್ರು ಅಶ್ವಿನಿ ಬ ಹತ್ರ ಬಂದು ಮಾತಾಡಲಿ. ಇದೊಂದು ಕಾರಣನ ಕ್ಯಾಪ್ಟನ್ಸಿ ಬೇರೆ ಕಾರಣ ಕೊಡ್ಬೋದಾಗಿತ್ತು. ಇವ್ರು ಕೆಲಸ ಮಾಡಿಸ್ತಾ ಇರಲಿಲ್ಲ, ಇಲ್ಲಿ ಕೊಳೆ ಆಗಿತ್ತು,
ಹೌದು
ಹೌದು.
ನಮ್ಗೆ ಊಟ ಸಿಕ್ಕಿಲ್ಲ, ಈ ಇವರು ಈ ಇವ್ರನ್ನ ಸ್ಟಿಕ್ ಮಾಡಿಲ್ಲ, ಇಂಥದನ್ನ ಹೇಳೋದ್ಬಿಟ್ಟು ಈತ ನನಗೆ ಧನುಷ್ ಮೇಲೆ ಅರ್ಧ ಕಡಿಮೆ ಆಯ್ತು ಅಲ್ಲಿಗೆ.
ಹ್ಮ್ ಹ್ಮ್
ಹೌದು
ಮತ್ತು ಇನ್ನೊಂದು ರಕ್ಷಿತಾ ಅವ್ರ ಬಗ್ಗೆ ಹೇಳ್ತಾ ಇದ್ರು ಮಂಜು, ಅಲ್ಲಿ ಒಂದು ಪಾಯಿಂಟ್ ತಗೋತೀನಿ. ನನಗೆ ರಕ್ಷಿತಾಕ್ಕಿಂತನೂ ಈ ಸರಿ ಕಾವ್ಯ ತುಂಬ ಇಂಪ್ರೆಸಿವ್ ಆಗಿ ಕಂಡಿದ್ರು.
ಓಕೆ.
ಕಿಚ್ಚನ ಚಪ್ಪಾಳೆ ಏನಾದರೂ ಸಿಕ್ಕರೆ ನನ್ ಕಾವ್ಯ ಸಿಗುತ್ತೆ ಅಂತ ಅನ್ಕೊಂಡಿದ್ದೆ. ಯಾಕೆಂದ್ರೆ ಟಾಸ್ಕ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ರು, ಗಿಲ್ಲಿನ ಎಲ್ಲಿ ತುಂಬ ಕಂಟ್ರೋಲ್ ಮಾಡಿದ್ರು.
ಹ್ಮ್
ಅದಾದ್ರ ಜೊತೆಗೆ ಅಶ್ವಿನಿ ಜೊತೆ ಏನು ಮಾತಾಡಬೇಕಲ್ಲ ಅದನ್ನೆಲ್ಲ ನೇರವಾಗಿ ಮಾತಾಡಿದ್ರು. ಮತ್ತೆ ಇವರು ಕಾವ್ಯ ಎಲ್ಲೂ ಹಿಂದ್ಗಡೆ ಹೋಗಿ ಮಾತಾಡಿಲ್ಲ, ನೇರವಾಗಿ ಯಾರಿಗೆ ಮಾತಾಡಬೇಕು ಮಾತಾಡಿದ್ರು. ಅದು ಎಲ್ಲೋ ನನಗೆ ಅನ್ಫೇರ್ ಅಂತ ಅನಿಸ್ತು. ಓಕೆ, ರಕ್ಷಿತಾಗಿ ಯಾಕೆ ಒಂದು ಪಾಯಿಂಟಲ್ಲಿ ಇಷ್ಟಪಡ್ತೀನಿ ಅಂತಂದರೆ, ಗೇಮ್ ಅಂತ ಬಂದಾಗ ಅವ್ರೊಬ್ಬರೇ ಚೆನ್ನಾಗಿ ಆಡಿದ್ದು. ಅದ್ರ ಜೊತೆಗೆ ಸುದೀಪ್ ಸರ್ ಬೈದ ತಕ್ಷಣನೇ ಅಶ್ವಿನಿ ಅವ್ರ ಹತ್ರ ಹೋಗಿ ಚೆನ್ನಾಗಿ ಮಾತಾಡಿದ ತಕ್ಷಣನೇ ಚಪ್ಪಾಳೆನ, ನನಗೆ ಅದು ಗೊತ್ತಾಗಲಿಲ್ಲ.
ಹ್ಮ್
ಅದೆಲ್ಲೋ ನನಗೆ ಒಂದು ಸ್ವಲ್ಪ ಕಾವ್ಯಾಗಿ ಸಿಗಬೇಕಾಗಿದ್ದು ರಕ್ಷಿತಾಗಿ ಸಿಕ್ತು ಅಂತ ನನಗನ್ನಿಸ್ತು.
ಹ್ಮ್
ಅವೆರಡು ವಿಷಯ.
ಓಕೆ ಪಾಟೀಲ್ ಸರ್, ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ಅಶ್ವಿನಿ ಅವರಿಗೆ ಒಂದು ದೊಡ್ಡ ಅವಕಾಶನೇ ಸಿಕ್ಕಿತ್ತು.
ಹೌದು.
ಆದ್ರೆ ಅವಕಾಶವನ್ನ ಅವರೇ ವೇಸ್ಟ್ ಮಾಡ್ಕೊಂಡ್ರು. ಜೊತೆಗೆ ನಿನ್ನೆ ಸುದೀಪ್ ಸರ್ ಒಂದು ಎಕ್ಸಾಂಪಲ್ ಕೊಡ್ತಾರೆ, ಸಂಗೀತ ಶೃಂಗೇರಿ ಅಥವಾ ಡ್ರೋನ್ ಪ್ರತಾಪ್ ಅವರು ಇದು ಸೋಪಿನವರೇ ಟಾಸ್ಕ್ ಅಂತ ಬಂದಾಗ ಅವ್ರು ಯಾವ ರೀತಿ ಎಲ್ಲ ಮಾಡಿದ್ರು ಅಂತ ಹೇಳಿ ಅವಾಗ್ಲಾದ್ರೂ ಇವ್ರಿಗೆ ಅರ್ಥ ಆಯ್ತಾ ಅಂತ.
ಹ್ಞೂ ಹಾಂ, ಹೌದು ಹೌದು ಹೌದು. ಹ್ಞೂ ನನಗೆ ಒಂದು ಗಾದೆ ನೆನಪು ಬಂತು, ಅವ್ರು ಎದ್ದ ತಕ್ಷಣ ಕುಣಿಯಕ್ಕೆ ಬರ್ದವ್ನು ನೆಲ ಡೊಂಕಂತ. ಈಗ ಅನ್ಯ ಅವ್ರು ಕೂತ್ಕೊಂಡಿದ್ರು ನಾನು ಕ್ಯಾಪ್ಟನ್ ಆಗಬೇಕು ಅಂತ, ಅಲ್ಲಿ ಬಂದು ಅವ್ರು ಉರಿಸಿದ್ದು ಅವ್ರಿಗೆ ಗೊತ್ತಿದೆ, ಅವ್ರ ಟೈಮ್ ಎಣಿಸ್ತಾ ಇದ್ದಿದ್ದು ಗೊತ್ತಿದೆ.
ಹಾ,
ಅದಾದ ನಂತರ ಅವ್ರಿಗೆ ಲೇಟಾಗಿ ಇಪ್ಪತ್ತೊಂಬತ್ತು ನಿಮಿಷ ಅಂತಲ್ಲ, ಅದನ್ನ ದಾಳ ಉರುಳಿಸ್ಬಿಟ್ರು ಬೇರೆ ಥರನೇ.
ಅವ್ರು ಏನೇನ್ ಹೇಳ್ತಾರೆ ಕೇಳಿಸ್ಕೋಬೇಕು ಅಂತ ಗೊತ್ತಿಲ್ಲ.
ಇಲ್ಲ ಕೇಳಬೇಕು ಆ ಥರ ಇದು ಡ್ರಾಮಾ ಏನು ಯಾರಿಗೆ ಗೊತ್ತಾಗಲ್ವಾ ಇದು.
ಹೌದು.
ನನಗನ್ಸಿದ ಮಟ್ಟಿಗೆ ಅವರು ನಾನು ವಿನ್ ಆಗಬೇಕು ಅಂತಲೇ ಕೂತ್ಕೊಂಡಿದ್ರು. ಅದು ಇಪ್ಪತ್ತೊಂಬತ್ತು ನಿಮಿಷ ಆದ ತಕ್ಷಣ ಅವಮಾನ ಆಗ್ಬಿಡುತ್ತೆ, ಅಯ್ಯೋ ಇಪ್ಪತ್ತೊಂಬತ್ತು ನಿಮಿಷ ಆಯ್ತಲ್ಲ, ಅದಕ್ಕೆ ಈ ಥರ ದಾಳ ಉರುಳಿಸಿದ್ರು ಅಂತ ಅನ್ಸುತ್ತೆ. ಮತ್ತು ಇನ್ನೊಂದೇನು ಅಂದರೆ, ಅಶ್ವಿನಿ ಅವ್ರಿಗೆ ಮ್ಯಾನಿಪುಲೇಟ್ ಮಾಡೋದು ತುಂಬ ಈಸಿಯಾಗಿ ಗೊತ್ತು ನೋಡಿ. ಅದನ್ನ ಯಾರಾದರೂ ನಂಬಿದ್ರ, ಎಲ್ಲರೂ ನಂಬಿದ್ರು ಅಶ್ವಿನಿ ಅವ್ರ ಮಾತು.
ಹೌದೌದು.
ಹೌದು, ಅವ್ರು ಮಾತಾಡ್ತಾ ಇದ್ರು, ಇವ್ರು ಕೇಳೋಕೆ ನಿಂತ್ಕೊಂಡಿದ್ರು. ಒಬ್ರು ಅನ್ಲಿಲ್ಲ, ಗಿಲ್ಲಿ ಒಬ್ನೇ ಅಂದಿದ್ದು, ಏ ಗೊತ್ತು ಹೋಗು ಇಪ್ಪತ್ತೈದು ನಿಮಿಷ ಆದ್ರೂ ಕೂತ್ಕೊಂಡಿದ್ಯಾ ಅಂತ ಹೇಳಿ. ಅಶ್ವಿನಿ ಮೇಡಮ್ ಅದು ಮ್ಯಾನಿಪುಲೇಟ್ ಮಾಡಿದ್ದು, ಅವ್ರಿಗೆ ಗೊತ್ತಿತ್ತು ನಾನು ಗೇಮ್ ಆಡೋದು ಕೂತ್ಕೊಂಡಿದ್ದೀನಿ ಅಂತ. ಇಪ್ಪತ್ತೊಂಬತ್ತು ನಿಮಿಷ ಆದ ತಕ್ಷಣ ಆ ಥರ ಉಲ್ಟಾ ಹೊಡೆದ್ರು ಅಂತ ನನಗೆ ವೈಯಕ್ತಿಕವಾಗಿ ಅನಿಸ್ತು.
ಸೊ ಹೌದು,
ಓಕೆ ಮಂಜು, ಇನ್ನು ರಘು ಅಂತ ಬಂದಾಗ ಅಶ್ವಿನಿ ಅವರಿಗೆ ಹೋಗಿ ಸಾರಿ ಕೇಳಿ ಅಂತ ಹೇಳಿ ಹೇಳಿದಾಗ ಸಾಕಷ್ಟು ಜನ ಅವ್ರಿಗೆ ಹೇಳ್ತಾರೆ ಹೋಗಿ ಸಾರಿ ಕೇಳಿ ಕೇಳಿ ಅಂತ. ಆಗ ಅದಕ್ಕೆ ಆಪೋಸ್ ಮಾಡಿದ ಗಿಲ್ಲಿ ಒಬ್ರೆ. ಅದೇ ಗಿಲ್ಲಿ ಅಶ್ವಿನಿ ಅಂತ ಬಂದಾಗ ಗಿಲ್ಲಿ ಅವರೇ ಹೋಗ್ಬಿಟ್ಟು ಸಾರಿ ಕೇಳ್ತಾರೆ. ಸೊ ಅದೊಂದು ಫನ್ ಎಲಿಮೆಂಟ್ ಆಗಿ ಆ ವಿಟಿ ಪ್ಲೇ ಮಾಡ್ತಾರೆ. ಏನ್ ಹೇಳ್ತೀರಾ?
ರಘು ಅವರು ಅವರಾಗಿ ಅವ್ರೋಗ್ಲಿಲ್ಲ ತಳ್ಳಿದ್ದು, ಗಿಲ್ಲಿನೂ ಅವರಾಗಿ ಅವ್ರೋಗ್ಲಿಲ್ಲ ತಳ್ಳಿದ್ದು. ಎಲ್ಲಿ ಸೆಂಟ್ರಲ್ ಹೋಗಿ?
ರಾಘುನೂ ಹೋಗಿಲ್ಲ.
ಹೌದು ಸರ್, ಹೋಗಿಲ್ಲ
ಹಾಂ ಹಾಂ
ರಘು ಹೋಗಿಲ್ಲ.
ಹೋಗಿಲ್ಲ ಹೌದು, ರಘು ಹೋಗಿಲ್ಲ, ಗಿಲ್ಲಿನೂ ಹೋಗ್ಲಿಲ್ಲ.
ರಾಘು ಹೋಗಿಲ್ಲ,
ಗಿಲ್ಲಿ ಹೋಗಿದ್ದು ಯಾವಾಗ ಹೋಗಿದ್ದು ಹೋದ್ರು ಸರ್,
ಗಿಲ್ಲಿ ಹೋದ್ರು.
ಹೋಗಿ ಕೇಳ್ತಾರೆ.
ಯಾವಾಗ ಯಾವಾಗ ಹೋದ್ರು ಅಂತಂದ್ರೆ ಜಾನ್ವಿ ಬಂದು ಹೇಳ್ತಾರೆ ಅವರು ತುಂಬ ಇದಾಗಿದ್ದಾರೆ, ಅದು ಇದು ಏನೋ ಒಂದು ಹೇಳ್ತಾರೆ. ಸೊ ಅವಾಗೆಲ್ಲೋ ಒಂದು ಕಡೆ ಒಬ್ಬ ಮನ ಒಬ್ಬ ಮನುಷ್ಯನಿಗೆ ಪಾಪ ಅನ್ನಿಸ್ದಾಗ ಹೋಗಿ ಸಾರಿ ಕೇಳಿದ್ರು. ಅದಾದ್ಮೇಲೆ ಬಂದು ಮತ್ತೆ ಅದೇ ಕೆಲಸಗಳು ಸ್ಟಾರ್ಟ್ ಮಾಡ್ಕೊಂಡ್ರು. ಸೊ ಇವರು ಅಶ್ವಿನಿ ಗೌಡ ಅವ್ರು ಏನು ಮಾಡ್ತಾರೆ ಸರ್ ಹೇಳ್ದಂಗೆ ಮ್ಯಾನಿಪ್ಯುಲೇಟ್ ಮಾಡೋದ್ರಲ್ಲಿ ನಾನೇನಾದರೂ ನಮ್ಮ ಅದೇ ಹೋದ್ ಸೀಸನ್ ಹೋದ ವಾರದಲ್ಲೂ ಮಾತಾಡಿದ್ವಿ, ನಂಬರ್ ಒನ್ ಸ್ಥಾನದಲ್ಲಿ ನಿಲ್ಲಿಸ್ಬೋದು ಮ್ಯಾನಿಪ್ಯುಲೇಟ್ ಮಾಡೋದು, ವಾಯ್ಸ್ ರೈಸ್ ಮಾಡೋದು, ನಂದಲ್ಲದೆ ಇರೋ ಕೆಲಸಕ್ಕೆ ಅವರು ನಂದು ಕೆಲಸ ಇದೆ ಅನ್ನೋದು. ಸೊ ಹೆಂಗೆ ಅಂದರೆ ಆ ಗೇಮಲ್ಲಿ ಗೆಲ್ದೆ ಆಗ ಗೆಲ್ಲಕ್ಕಾಗದೇ ಇದ್ರು ನಾನು ಗೆಲ್ತೀನಿ ಗೆಲ್ಬೋದು ಅನ್ನೋ ಒಂದು ಕಾ ಇದನ್ನು ತೋರಿಸ್ತಾರೆ. ಸೊ ನಾನು ಅನ್ಕ ಅನ್ಕಂಡೆ ಅಶ್ವಿನಿ ಗೌಡ ಅವರು ಆದಷ್ಟು ಬೇಗ ಬುದ್ಧಿ ಕಲ್ತ್ಕೊಂಡು ಮುಂದೆ ಹೋದರೆ ಮೇ ಬಿ ಟಾಪ್ ಫೈವಲ್ಲಿ ಬರ್ಬೋದು, ಇಲ್ಲ ಇದೇ ರಾಗ ಇದೇ ಇದು ಮಾಡಿದ್ರೆ ಎಲ್ಲೋ ಒಂದು ಕಡೆ ಎಡಬೋದು ಅಂತ ನನ್ನ ಪ್ರಕಾರ.
ಹ್ಮ್ ಓಕೆ
ಕ್ಷಮೆ ಕೇಳೋದ್ರಲ್ಲಿ ನನಗೆ ರಾಘು ದೊಡ್ಡವ್ರು ಕಾಣಿಸಿದ್ರು ಆ್ಯಕ್ಚುಲಿ.
ಹೌದು ಸರ್.
ನೀವು ಏನೇ ಮಾಡಿದ್ರು ನಾನು ಕ್ಷಮೆ ಕೇಳಲ್ಲ ಅಂತ ನಿಂತ್ಕೊಂಡ್ರು. ನನಗೆ ಗಿಲ್ಲಿ ಚಿಕ್ಕವನ್ ಕಾಣಿಸ್ದ.
ಹೌದು
ಹ್ಮ್
ಯಾಕಂದ್ರೆ ಅವ್ನು ಕ್ಷಮೆ ಕೇಳಿಲ್ಲ ಅಂದ್ರೆ ಅದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿ ಆಗ್ತೈತೆ ಏನು ಬೇಕಾದ.
ಹೌದು
ಯಾಕಂದ್ರೆ ರಾಘುಗ್ ಅವನೇ ಹೇಳಿದ್ದು ತಾನೆ, ನೀನು ಕೇಳಕ್ಕೆ ಹೋಗ್ಬಿಡ, ಏನು
ಹೌದು
ಹೌದು
ಬೇಕಾದಾಗಲಿ ಹಾಗೆ ಹೀಗೆ ಅಂತ ಹೇಳಿ.
ಹ್ಮ್
ಅಶ್ವ ಯಾರು ಜಾನ್ವಿ ಬಂದ ತಕ್ಷಣನೇ ಇವ್ರು ಹೋಗಿ ಕೇಳೋದಕ್ಕೆ ಹೋಗ್ಬಿಟ್ರು. ಅದು ತಪ್ಪು ನನಗೆ.
ಹ್ಮ್
ಮತ್ತು ಅಲ್ಲಿ ಕೇಳಿದ ರೀತಿನೂ ಯಾಕೋ ಇಷ್ಟ ಆಗಲಿಲ್ಲ ಗಿಲ್ಲಿ.
ಹ್ಮ್ ಸೊ ಅದಕ್ಕೆ ನನ್ನ ಆಕ್ಚುಲಿ ರೀತಿ ಪ್ಲೇ ಮಾಡಿದ್ರ ಅಂತ ಹೇಳಿ
ಹ್ಞೂ ಕೈ ಹಾಂ ಕೈ
ಹೌದೌದು,
ಸುದೀಪ್ ಸರ್.
ಅನ್ಕೋತೀನಿ, ಕಾಲು ಅನ್ಕೋತೀನಿ, ಹಾಗೆ ಹೀಗೆ ಅಂತ.
ಹೌದು.
ಅಂದರೆ ಡಬಲ್ ಗೇಮ್ ಗಿಲ್ಲಿ ಆಡಿದ್ರು ಅಂತ ಬೇಕಾಗಿರಲಿಲ್ಲ.
ಹ್ಮ್
ಅವ್ರ ಕ್ಷಮೆ ಕೇಳ್ದೇನೆ ಅವ್ರನ್ನ ಉರ್ಸಿದ ರೀತಿ ನೋಡಿದರೆ ಜನರಿಗೆ ಅದು ಇಷ್ಟ ಆಗಿದೆ.
ಹ್ಮ್
ಕ್ಷಮೆ ಏನಕ್ಕೆ ಕೇಳಿದ್ರು ನನಗದು ನಿಜ.
ಅದು ನನ್ ಅದು ಯಾಕೆ ಅವ್ರು
ಮತ್ತು ಕಾವ್ಯ ಕ್ಷಮೆ ಕೇಳಿಲ್ಲ ಅಲ್ಲಿ. ಕಾವ್ಯ ಸುಮ್ಮನೆ ಹೋಗಿ ಮಾತಾಡಿದಾರೆ ಅಷ್ಟೇ, ಹಾಗೆ ಹೀಗೆ ಅಂತ ಹೇಳಿ.
ಹೌದು
ಕಾವ್ಯ ಅಂತೂ ಎಲ್ಲಿ ಕ್ಷಮೆನೇ ಕೇಳಿಲ್ಲ.
ಹ್ಮ್
ಗಿಲ್ಲಿ ಮಾಡಿದ್ ನನಗೆ ಅಲ್ಲಿ ಇಷ್ಟ ಆಗಲಿಲ್ಲ.
ಗಿಲ್ಲಿ ಅವರು ಯಾಕೆ ಕೇಳಿರ್ಬೋದು ಅಂತ ನನ್ನ ಪ್ರಕಾರ ಅನ್ಸಕ್ ಬಂದ್ರೆ, ಅವರು ಆ ಟಾಸ್ಕ್ ನಲ್ಲಿ ತುಂಬಾನೇ ಸಿಕ್ಕಾಪಟ್ಟೆ ಆಳವಾಗಿ ಹೋಗಿರ್ತಾರೆ, ಅವರನ್ನ ಸೋಲ್ಸೋ ಬರದಲ್ಲಿ ಸಿಕ್ಕಾಪಟ್ಟೆ ಮಾತಾಡಿರ್ತಾರೆ.
ಹಾಂ,
ಆಮೇಲೆ ಅವ್ರಿಗೆ ಒಂದು ಹೆದರಿಕೆ ಅಂತ ಹುಟ್ಟಿರೋದಂತೂ ಸಹಜ.
ಸುದೀಪ್ ಸರ್ ಬೈತಾರೆ ಅಂತ.
ಸುದೀಪ್ ಸರ್ ಬೈತಾರೆ ಅಂತ
ಸುದೀಪ್ ಸರ್ ಬೈತ
ಹಾ, ಕರೆಕ್ಟ್ ಕರೆಕ್ಟ್.
ಅವರು ಸ್ಟಾರ್ಟಿಂಗ್ ಅಲ್ಲಿ ಅದೇ ಹೇಳ್ತಾರೆ, ಒಂದ್ ಸ್ವಲ್ಪ ನಾನು ಹೆದರ್ಕೊಂಡಿದ್ದೇನೆ ಅನ್ನೋ ಮಾತನ್ನೇ ಆಡ್ತಾರೆ.
ಹಾ,
ಅದಕ್ಕೆ ಹೋಗಿ ಅವ್ರು ಸಾರಿ ಕೇಳ್ಕೊಂಡ್ಬಿಡ್ತಾರೆ.
ಓ ಅದಕ್ಕೆ. ಹಾ, ಕರೆಕ್ಟ್ ಕರೆಕ್ಟ್.
ಸಿಕ್ಕಾಪಟ್ಟೆ ಅಂತೂ ಅವ್ರು ಹೆದರ್ಕೊಂಡಿದ್ರು, ಯಾಕಂದ್ರೆ ಅಷ್ಟು ಆಳವಾಗಿ ಹೋಗಿದ್ರು.
ಹ್ಮ್,
ಆದ್ರೆ ಸುದೀಪ್ ಸರ್ ಅದನ್ನ ಹೆಚ್ಚು ಕೊಟ್ಟಿಲ್ಲ, ಯಾಕಂದ್ರೆ ಆ ಟಾಸ್ಕ್ ಅಂತ ಸುದೀಪ್ ಸರ್ ಅದನ್ನ ಒಂದು ಸ್ಟ್ಯಾಂಡ್ ತಗೊಳ್ತಾರೆ.
ಹೌದು,
ನಿಮ್ಗಲ್ಲ ಅವರು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಕ್ಕೆ ಬಂದಿರ್ತಾರೆ, ಅದನ್ನ ಅವ್ರು ಅವ್ರ ಕೆಲಸ ಅವ್ರು ಮಾಡಿರ್ತಾರೆ ಅಂತ ಅವ್ರಿಗೊಂದು ಅಶ್ವಿನಿ ಗೌಡ ಅವರಿಗೂ ತಿಳಿಸಿ ಹೇಳ್ತಾರೆ.
ನಿಜ ನಿಜ ನಿಜ.
ಆ ಒಂದು ರೀತಿಯಲ್ಲಿ ಗಿಲ್ಲಿ ಅವರು ಸ್ವಲ್ಪ ಹೆದರ್ಕೊಂಡು ಹೋಗಿ.
ಹೋ ಹೆದರಿನೇ ಅವ್ರು ಹೋಗಿ ಕ್ಷಮೆ ಕೇಳಿದ್ರು.
ಹೌದೌದು, ಅದಕ್ಕೆ
ಓಕೆ
ಬಟ್ ಕೇಳಬಾರ್ದಾಗಿತ್ತು ಅನಿಸ್ತು ನನಗೆ.
ಅಂದ್ರೆ ಮಾತ್ ಹಾ ಹೌದು ಕೇಳಿರೋದು
ಆ ಆ ಗ್ಯಾಪಲ್ಲಿ ರಕ್ಷಿತಾ ಗೌಡರು ತುಂಬ ಪ್ರಚಾರ ಆಗ್ತಾರೆ, ಓ ಕೇಳಬೇಕು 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 ಅಂತ.
ಕೇಳ್ಬೇಕು.
ಅವರು ಆಗಲ್ಲ ಅಂತ ವಾದ ಮಾಡ್ತಾರೆ. ಪಾಟೀಲ್ ಸರ್ ಹೇಳ್ದಂಗೆ ತುಂಬ ವಾದ ಮಾಡ್ತಾರೆ. ಅವ್ರೇನಾದರೂ ವಾದನ ಹಂಗೆ ಸ್ಟೇ ಅವರು ಅವ್ರನ್ನ ಸ್ಟ್ಯಾಂಡ್ನ ಅವ್ರು ತಗೊಂಡು ನಿಂತಿದ್ರೆ, ಈಗ ಗಿಲ್ಲಿ ಸರ್ ಹೇಳ್ದಂಗೆ ಇನ್ನೂ ಟಾಪಲ್ಲಿ ಕೂತಿರೋರು ಗಿಲ್ಲಿ. ಸೊ ಎಲ್ಲೋ ಒಂದು ಕಡೆ ಎರಡು ಮುಖ ಕಾಣ್ತು ಗಿಲ್ಲಿದು ಅಂತ ಸರ್ ಹೇಳ್ದಂಗೆ ನಿಜ ಅನಿಸ್ತು.
ಓಕೆ. ಹ್ಮ್ ಸೊ ಗಿಲ್ಲಿ ವಿಷಯಕ್ಕೆ ಬಂದರೆ ಆ್ಯಕ್ಚುಲಿ ಇನ್ನೊಂದು ಪ್ರೋಮೋದಲ್ಲಿ ಆ್ಯಕ್ಚುಲಿ ಇವತ್ತು ಹೋಗಬಹುದು, ಅದೇ ಅಂದರೆ ಕಾಮಿಡಿ ಮಾಡುವಂಥ ವೇ ಅಲ್ಲಿ ಸುಮ್ಮನೆ ಬೇರೆಯವರಿಗೆ ಹರ್ಟ್ ಮಾಡ್ತಾರೆ ಅನ್ನುವಂಥದ್ದು ನಿಮಗೇನು ಅನಿಸುತ್ತೆ? ನಿಜಕ್ಕೂ ಅವರು ತಮಾಷೆ ಮಾಡ್ತಾ ಇದ್ದೀನಿ, ಕಾಮಿಡಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇನ್ನೊಬ್ರು ಮನಸ್ಸಿಗೆ ಹರ್ಟ್ ಮಾಡ್ತಾರಾ?
ಆ ಕೆಲವೊಂದ್ ಕಡೆ ಅವರು ಅವ್ರು ಏನ್ ಕಾಮಿಡಿ ಮಾಡ್ತಾರಲ್ಲ, ಇದ್ದಿದ್ ವಿಷಯನೇ ಹೇಳ್ತಾರೆ. ಅಲ್ಲಿ ಧ್ರುವಂತ್ ಅವರಿಗಾಗಿರ್ಲಿ, ಮತ್ತೆ ಅಶ್ವಿನಿ ಗೌಡ ಅವರಿಗಾಗಿರ್ಲಿ, ಜಾನ್ವಿ ಅವರಿಗಾಗಿರ್ಲಿ, ಅವ್ರು ಏನ್ ಹೇಳ್ತಾರೆ ಅಂದ್ರೆ ಅವ್ರು ಏನ್ ಇದನ್ನ ಅದನ್ನೇ ಫನ್ ವೇದಲ್ಲಿ ಹೇಳ್ತಾರೆ. ಅದು ಅವರಿಗೆ ಒಂಥರ ಒಬ್ಬರ ಹೀಯಾಳಿಸಿ ಮುಂದೆ ಹೋಗ್ತಾ ಇದ್ದಾನೆ ಗಿಲ್ಲಿ ಅಂತ ಅವ್ರು ಹೇಳೋದು. ಅದು ಒಬ್ಬ ಕಾಮಿಡಿಯನ್ ಆಗಿ ಅವರು ಕಾಮಿಡಿ ಮಾಡ್ತಾ ಇದ್ದಾರೆ, ವಿತ್ ಅವ್ರು ಏನ್ ಇದೆ ಅವ್ರು ಎದುರಿಗೆ ಹೇಳ್ತಾ ಇದ್ದಾರೆ, ಹಿಂದೆ ಹೋಗಿ ಹೇಳ್ತಾ ಇಲ್ಲ, ಅಥವಾ ಬೇರೆ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಹೇಳ್ತಾ ಇಲ್ಲ, ನೇರವಾಗಿ ಅವರಿಗೆ ಅದನ್ನ ಒಂದು ಎಂಟರ್ಟೈನಿಂಗ್ ಆಗಿ ಹೇಳ್ತಾ ಹೇಳ್ಕೊಂತ ಬರ್ತಾ ಇದ್ದಾರೆ. ಅದೊಂದ್ ಕಡೆ ಆದ್ರೆ ಮತ್ತೊಂದ್ ಕಡೆಯಲ್ಲಿ ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಅವ್ರದೇ ಒಂದು ಫ್ರೆಂಡ್ಶಿಪ್ ಅಲ್ಲಿ ಇರೋರನ್ನೇ ಅವರು ಸ್ವಲ್ಪ ಹೀಯಾಳ್ಸೋದನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಒಬ್ರಿಗೆ ಟಾಸ್ಕ್ ಅಲ್ಲಿ ಕಾವ್ಯ ಮತ್ತೆ ಸ್ಪಂದನ ಅವರು ಅವ್ರ ಪರವಾಗಿ ಆಟ ಆಡಿರ್ತಾರೆ, ಅವರಿಗೂ ಸಹಿತ ಅವರು ಅಂತ ಸ್ವಲ್ಪ ಫನ್ ಮಾಡಕ್ ಹೋಗಿ ಅವರಿಗೆ ಅದನ್ನ ಏನೋ ಒಂದ್ ಕಡೆ ಬಾಯಿ ಬಂದಂಗೆ ಏನೋ ಒಂದ್ ಹೇಳಿರ್ತಾರೆ, ಅದಕ್ಕೂ ಅವರು ಸ್ವಲ್ಪ ಎಮೋಷನಲ್ ಆಗ್ತಾರೆ ಕಾವ್ಯ ಮತ್ತೆ ಸ್ಪಂದನ ಅವರು.
Okay hmm
ಆದ್ರೆ ಅದನ್ನ ಅವರು ಅಲ್ಲಿಗೆ ಬಿಟ್ಟು ಅವ್ರ ವಿರುದ್ಧ ಹೋಗೋದೇ ಇಲ್ಲ, ಒಟ್ಟಲ್ಲಿ ಗಿಲ್ಲಿ ಅವ್ರ ಪರವನ್ನೇ ನಿಂತ್ಕೊಂಡಿರ್ತಾರೆ.
okay
ಆ ಒಂದ್ ರೀತಿಲಿ ಗಿಲ್ಲಿ ಮಾತ್ರ ಮಾಡಿರೋದು ಒಂದ್ ತಪ್ಪಾಗಿರುತ್ತೆ ಅವ್ರಿಗೆ. ಇದ್ರ ಈ ಒಂದು ವಿಷಯದಲ್ಲಿ ಅವರು ಕ್ಲಾಸ್ ಎದುರಿಸ್ತಾರೆ ಅನ್ಕೊಂಡಿದ್ದೆ, ಆದ್ರೆ ಅಶ್ವಿನಿ ಗೌಡ ಅವರ ಇದ್ರಲ್ಲಿ ಅವ್ರು ಸ್ವಲ್ಪ ಕಳೆದೋಗ್ಬಿಟ್ರು ಅನ್ಕೊಂತೀನಿ.
okay ಓಕೆ ಸೊ ಕೊನೆಯದಾಗಿ ಎಲಿಮಿನೇಷನ್ ಅಂತ ಬಂದಾಗ ಎಲಿಮಿನೇಟ್ ಯಾರಾಗ್ಬೋದು ಸರ್?
ನನಗೆ ರಿಷಿ ಆಗ್ಬೋದು ಅಂತ ಅನ್ಕೋತೀನಿ.
ಓಕೆ
ಯಾಕೆಂದರೆ ಈ ವಾರ ವಾರ ನೋಡಿದರೆ ಏನು ಕಾಂಟ್ರಿಬ್ಯೂಷನ್ ಇಲ್ಲ.
ಹ್ಮ್
ಆ, ಮಾಳು ಮತ್ತು ರಿಷಾ ಇವರಿಬ್ಬರ ನಡುವೆ ಒಂದು ಸ್ವಲ್ಪ ಕಾಂಪಿಟೇಷನ್ ಇದೆ ಹೊರಗೆ ಹೋಗೋದ್ರಲ್ಲಿ.
ಹ್ಮ್ ಹ್ಮ್
ಅವರಿಬ್ಬರಲ್ಲಿ ಒಬ್ಬರು, ಅದರಲ್ಲಿ ರಿಷಾ ಜಾಸ್ತಿ ಹೋದರೆ ಹೋಗ್ತಾರೆ ಅಂತ ಅನ್ಸುತ್ತೆ.
ಮಂಜು,
ಅದೇ ಸರ್ ಹೇಳ್ದಂಗೆ ರಿಷಾ ಇರ್ಬೋದು, ಇಲ್ಲಾಂದರೆ ಅವರೇ ಅನ್ಕೊತೀನಿ. ಯಾಕೆಂದರೆ ಸರ್ ಹೇಳ್ದಂಗೆ ಯಾವುದೇ ಕಾಂಟ್ರಿಬ್ಯೂಷನ್ ಇಲ್ಲ, ಬಾಯಿ ಜಾಸ್ತಿ ಇದೆ ಬಿಟ್ಟರೆ ಅಶ್ವಿನಿ ಗೌಡದ್ ಬಿಟ್ಟರೆ ನೆಕ್ಸ್ಟ್ ಅವ್ರದ್ದೇ ಬಾಯಿ ಜಾಸ್ತಿ, ಗಾಸಿಪ್ ಜಾಸ್ತಿ.
ಗಾಸಿಪ್ ಜಗಳ ಇದೇ ಆಗೋಗಿದೆ. ಓಕೆ
ನಂದು ಅಲ್ದೇ ಇರೋ ವಿಷಯಕ್ಕೆ ಅವ್ರು ಜಾಸ್ತಿ ಮೂಗ್ ತೋರಿಸ್ತಾರೆ, ಅಲ್ಲಿ ಅದ್ರ ಪ್ರಕಾರ ಹೋಗ್ಬೋದು.
ಓಕೆ ರಘುವೀರ್, ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗಬೇಕು?
ಆಗಬೇಕು ಜಾನ್ವಿ ಅವ್ರು ಆಗಬೇಕು. ಅವರು ಹೋಗ್ಬ ಹೋಗ್ಬಿಟ್ರೆ ಒಂದು ಸ್ವಲ್ಪ ಮನೇನು ಶಾಂತ ಆಗಿರ್ಬೋದು, ಅಶ್ವಿನಿ ಅವರಿಗೂ ಒಂದು ಸ್ವಲ್ಪ ಆ, ಒಂದು ಅರಿವಾಗ್ಬೋದು, ಮುಂದೆ ಚೆನ್ನಾಗಿ ಆಡ್ಬೋದು.
Okay
ಯಾಕಂದ್ರೆ ಅವ್ರು ಹೋದ್ರು ಅಶ್ವಿನಿ ಅವ್ರ ಆಟನೂ ಚೆನ್ನಾಗಿ ಆಗ್ಬೋದು ಅನ್ನೋದು ಒಂದು ಹೋಪ್ ಇದೆ. ಆ ಲೆಕ್ಕದಲ್ಲಿ ಜಾನ್ವಿ ಅವ್ರು ಹೋಗ್ಬೇಕು.
okay okay thank you ರಘುವೀರ್, thank you Manju, thank you Patil sir ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
Thank you thank you.
ಎಸ್, ನೋಡಿದ್ರಲ್ವಾ ನಿನ್ನೆಯ ವೀಕೆಂಡ್ ಎಪಿಸೋಡ್ನಲ್ಲಿ ಹೈಲೈಟ್ಸ್ಗಳೇನು, ಬಹಳ ಪ್ರಮುಖವಾಗಿ ಸುದೀಪ್ ಸರ್ ಅಶ್ವಿನಿ ಗೌಡ ಅವರಿಗೆ ಯಾವ ರೀತಿಯಾಗಿ ಟಕ್ಕರ್ ಕೊಟ್ಟಿದ್ರು. ಇನ್ನು ಜೊತೆಗೆ ಬಹಳಷ್ಟು ಕ್ಯೂರಿಯಸ್ ಅಂತ ಹೇಳಿದ್ರೆ ಇವತ್ತಿನ ಎಲಿಮಿನೇಷನ್ ಅಂತ ಹೇಳಿ ಎಲಿಮಿನೇಟ್ ಯಾರಾಗ್ತಾರೆ ಅನ್ನೋದು ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.